15-20 ವರ್ಷಗಳ ಒಳಗಡೆ ಕರ್ನಾಟಕದಲ್ಲಿರೋ 60% ಕೃಷಿ ಭೂಮಿ ಕೃಷಿಗೆ ಯೋಗ್ಯವಲ್ಲದ ಭೂಮಿಯಾಗಿ ಪರಿವರ್ತನೆ ಆಗುತ್ತೆ, ಮರಳುಗಾಡಾಗುತ್ತೆ ಅಂತ ಹೇಳ್ತಾರೆ. 85% ಕೆಮಿಕಲ್ಸ್, ರಾಸಾಯನಿಕಗಳು ಬೆರ್ತೋಗ್ಬಿಟ್ಟಿದೆ, ಅದು ಅವರ ಅನಾರೋಗ್ಯಕ್ಕೆ ಕಾರಣ ಆಗ್ತಿದೆ ಅಂತಾನೂ ಹೇಳ್ತಾರೆ. ಇದಕ್ಕೆ ಯಾವುದೇ ಕೀಟನಾಶಕಗಳನ್ನ ಕೂಡ ನಾವಿಲ್ಲಿ ಬಳಸಿಲ್ಲ. ನಾವು ಇದಕ್ಕೆ ಮಾಡಿರೋದೆಲ್ಲ ಹುಳಿ ಮಜ್ಜಿಗೆ ಸ್ಪ್ರೇ ಮಾಡಿದೀವಿ. ಒಂದು 5 ಲೀಟ್ರು ಮೊಸರು ತಗೊಂಡ್ಬಂದು 20 ಲೀಟ್ರು ನೀರನ್ನ ಬೆರೆಸಿ ಒಂದು 7-8 ದಿನ ಬಿಟ್ಟು ಬಿಟ್ರೆ ಅದು ಚೆನ್ನಾಗಿ ಹುಳಿ ಆಗುತ್ತೆ. ಆ ಹುಳಿ ಮಜ್ಜಿಗೆಯನ್ನ ನಾವು ಸ್ಪ್ರೇ ಮಾಡಿದೀವಿ. ಫ್ರೆಂಚು ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿಯ ಬೇಸಿಕ್ ಪ್ರಿನ್ಸಿಪಲ್ಸ್ ಅಲ್ಲಿ ಒಂದು ಮಳೆ ನೀರನ್ನ ಹಿಡಿದಿಟ್ಕೊಳ್ಳಿಕ್ಕೆ ಒಂದು ನಾವಲ್ಲಿ ಹ್ಯೂಮಸ್ ತಯಾರು ಮಾಡಿ ಮರಗಿಡಗಳಿಗೆ ಬೇಕಾಗಿರುವಂಥ ನ್ಯೂಟ್ರಿಷನಲ್ ಫುಡ್ ಅಂತ ಏನು ಹೇಳ್ತೀವಿ ಅದನ್ನ ಸಪ್ಲೈ ಮಾಡಲಿ. ಈ ಟ್ರಾನ್ಸಿಷನ್ ಪೀರಿಯಡ್ ಹೇಳಿದ್ರೆ ನಾವು ಈ ಥರದ ಕೆಲಸಗಳನ್ನು ಮಾಡಿದ್ರೆ 3 ವರ್ಷದಲ್ಲಿ ರೈತನಿಗೆ ಪೆಸ್ಟಿಸೈಡ್ ಹಾಕದೇನೂ ಬೆಳಿಬೋದಪ್ಪ ಅಂತ ಅವನಿಗೆ ಕನ್ವಿನ್ಸ್. DAP ಹಾಕದೇ ಇದ್ದರೆ ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿನಲ್ಲಿ ಸಡನ್ನಾಗಿ ಬೆಳೆಯೋದೇ ಇಲ್ಲ ಬೆಳೆಗಳು, ಅದು ಇನ್ನೂ 2-3 ತಿಂಗಳು ಜಾಸ್ತಿ ತೊಗೊಳುತ್ತಪ್ಪ ಅನ್ನೋ ಸಂದರ್ಭನೂ ಯಾಕೆಂದರೆ ಬೆಳೆಗಳ ರೆಸಿಡ್ಯೂಸೇ ಅಲ್ಲಿ ಅದಕ್ಕೆ ಸಪ್ಲೈ ಆಗ್ತಾ ಹೋಗುತ್ತೆ. ಯೂರಿಯಾಗೂ ಕೂಡ ನಾವು ಈ ಥರದ ಬೆಳೆಗಳನ್ನು ಮನೆಗೂ ಬೇಕು ಅದಕ್ಕೂ ಬೇಕು. ಅಂದರೆ ಟ್ರಾನ್ಸಿಷನ್ ಪೀರಿಯಡ್ ಇದೆಯಲ್ಲ, ಈ ಟ್ರಾನ್ಸಿಷನ್ ಪೀರಿಯಡ್ ನಾವು ತುಂಬ ಇಂಪಾರ್ಟೆಂಟು. ಇಷ್ಟು ವರ್ಷಗಳ ಭೂಮಿನಲ್ಲಿ ಕೆಮಿಕಲ್ ಹಾಕಿ ಆ ಒಂದು ಸ್ವಲ್ಪನಾರು ಏನೋ ಸತ್ವ ಉಳ್ಕೊಂಡಿದೆ, ಮೊದಲನೇ ಬೆಳೆ ಬಂದ್ಬಿಡುತ್ತೆ. ನಮಸ್ತೆ, ನಾನು ಅವಿನಾಶ್ TGS ಅಂತ. ಮೈಸೂರಲ್ಲಿ ನಮ್ಮ ಸ್ನೇಹಿತರ ತೋಟದಲ್ಲಿ ನಾವು ಆಹಾರವನ ಫುಡ್ ಫಾರೆಸ್ಟ್ ಪರಿಕಲ್ಪನೆಯಲ್ಲಿ ಒಂದಷ್ಟು ಮರಗಿಡಗಳನ್ನು ನೆಟ್ಟಿದ್ದೀವಿ. ಈಗ ಆಹಾರ ಬನದಲ್ಲಿ ನಾವು ಒಂದು ಕಡೆ ರಾಸಾಯನಿಕ ಕೃಷಿಯನ್ನು ಮಾಡ್ತಾ ಇದ್ದೀವಿ, ಇನ್ನೊಂದು ಕಡೆ ಅದರಿಂದ ಆಗ್ತಾ ಇರೋ ಅನಾಹುತಗಳ ಪರಿಚಯ ನಾವು ಮಾಡ್ಕೋತಾನೆ ಹೋಗ್ತಾ ಇದ್ದೀವಿ. ಇಂಥ ಸಮಯದಲ್ಲಿ ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿಗೆ ಭಾಳ ಹೆಚ್ಚಿನ ಒಲವನ್ನು ತೋರಿಸ್ಬೇಕು, ನಾವು ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೋಬೇಕು ಅಂತ ನಾವು ಯೋಚನೆ ಮಾಡ್ತಾ ಹೋದರೆ, ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಈಗ ಭಾರತ ದೇಶದಲ್ಲೇ ನಾವು ನೋಡೋದಾದರೆ ಹತ್ತತ್ರ 3 ಲಕ್ಷ ಮೆಟ್ರಿಕ್ ಟನ್ನಷ್ಟು ಕ್ರಿಮಿನಾಶಕಗಳನ್ನು ಬಳಸ್ತಾ ಇದ್ದಾರೆ. 285 ಲಕ್ಷ ಟನ್ನಷ್ಟು ಯೂರಿಯಾವನ್ನು ಬಳಸ್ತಾ ಇದ್ದಾರೆ. 5 ಮಿಲಿಯನ್ ಮೆಟ್ರಿಕ್ ಟನ್ನಷ್ಟು DAPಯನ್ನು ಬಳಸ್ತಾ ಇದ್ದೀವಿ. ಇದು ರಾಸಾಯನಿಕ ಕೃಷಿನಲ್ಲಿ ನಾವು ಬಳಸ್ತಾ ಇರುವಂಥ ಕೆಮಿಕಲ್ಸು. ಈ ರಾಸಾಯನಿಕಗಳನ್ನು ಬಳಸ್ತಾ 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 ಏನಾಗ್ತಾ ಇದೆ, ಇತ್ತೀಚೆಗೆ ಇಸ್ರೋದವ್ರು ಕೂಡ ಒಂದು ವರದಿಯಲ್ಲಿ ಹೇಳ್ತಾ ಇದ್ದಾರೆ, ಮುಂದಿನ ಒಂದು 15-20 ವರ್ಷಗಳ ಒಳಗಡೆ ಕರ್ನಾಟಕದಲ್ಲಿರೋ 60% ಕೃಷಿ ಭೂಮಿ ಕೃಷಿಗೆ ಯೋಗ್ಯವಲ್ಲದ ಭೂಮಿಯಾಗಿ ಪರಿವರ್ತನೆ ಆಗುತ್ತೆ, ಮರಳುಗಾಡಾಗುತ್ತೆ ಅಂತ ಹೇಳ್ತಾರೆ. ಐಸೆಕ್ ಅವರು ಕೂಡ ಒಂದು ವರದಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲೂ ಕೂಡ 55-56% ಕೃಷಿ ಭೂಮಿ ಮರಳುಗಾಡಾಗುತ್ತೆ ಅನ್ನೋ ಒಂದು ವರದಿಯನ್ನು ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಮೇಜರ್ ಕಾರಣನೇ ಒಂದು ಕಡೆ ನಾವು ರಾಸಾಯನಿಕಗಳನ್ನು ಬಳಸ್ತಾ ಇರೋದು, ಮತ್ತೊಂದು ಕಡೆ ಜಾಗತಿಕವಾಗಿ ತಾಪಮಾನ ಹೆಚ್ಚಾಗ್ತಾ ಹವಾಮಾನದಲ್ಲಾಗ್ತಾ ಇರೋ ಬದಲಾವಣೆಯನ್ನು ಕೂಡ ನಮಗೆ ಕಾರಣ ಆಗ್ತಾ ಹೋಗ್ತಾ ಇದೆ. ಇಂಥ ಸಮಯದಲ್ಲಿ ನಾವು ಮೊದಲಿಗೆ ರಾಸಾಯನಿಕಗಳ ಬಳಕೆಯನ್ನು ನಿಲ್ಲಿಸಬೇಕು ಅಂತ ಅಂದ್ಕೊಂಡಾಗ ನಾವು ಏನೆಲ್ಲ ಕೆಲಸಗಳನ್ನು ಮಾಡಬೇಕಾಗುತ್ತೆ ಅಂತ ಅಂದರೆ, ನಾವು ಇಲ್ಲಿ ಇದೇ ತೋಟದಲ್ಲಿ ಆಹಾರವನ ಪರಿಕಲ್ಪನೆಯಲ್ಲಿ ಹಲವಾರು ಜಾತಿಯ ಮರಗಿಡಗಳನ್ನು ನಾಟಿ ಮಾಡಿದ್ದೀವಿ. ಮಾವಿದೆ, ತೆಂಗಿದೆ, ಸಪೋಟ ಇದೆ, ಮೋಸಂಬಿ, ಕಿತ್ಲೆ, ನಿಂಬೆ, ಸೀತಾಫಲ ಈ ಥರದ ಹಲವಾರು ಗಿಡಗಳನ್ನು ಆಯೋಜಿಸ್ಕೊತಾ ಅದರ ಮಧ್ಯೆ ನಾವು ತರಕಾರಿಗಳನ್ನು ಹಾಕಿದ್ದೀವಿ. ಈಗ ರಾಸಾಯನಿಕಗಳನ್ನು ಬಳಸಬೇಡಿ ಅಂತ ನಾವು ಸಾಕಷ್ಟು ಜನಗಳಿಗೆ ಹೇಳುವಾಗ ನಾನು ಕೇಳಿದ ಪ್ರಶ್ನೆ, ಮೇಲಿಂದ ಮೇಲೆ ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ, ಮರಗಿಡಗಳಾದರೆ ರಾಸಾಯನಿಕಗಳನ್ನು, ಕ್ರಿಮಿನಾಶಕಗಳನ್ನು ಬಳಸದೇನೆ ನಾವು ಬೆಳೆಗಳನ್ನು ಬೆಳಿಬೋದು, ತರಕಾರಿಗಳನ್ನು ನಾವು ಬೆಳೆಯೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನು ಹೆಂಗಪ್ಪ ನಾವು ರೈತರಿಗೆ ಕನ್ವಿನ್ಸ್ ಮಾಡ್ತಾ ಹೋಗೋದು? ಒಂದು ಕಡೆ ಅಪೌಷ್ಟಿಕತೆ ಕಾಡ್ತಾ ಇದೆ, ಇನ್ನೊಂದು ಕಡೆ ಇತ್ತೀಚೆಗೆ ವಿಶ್ವಸಂಸ್ಥೆಯಲ್ಲೂ ಕೂಡ ಈ ಕ್ರಿಮಿನಾಶಕಗಳ ಬಗ್ಗೆ ಒಂದು ಚರ್ಚೆ ನಡೀತಾ ಅಲ್ಲಿ ಹೇಳ್ತಾರೆ, ಹತ್ತತ್ರ ರೈತರ ದೇಹದಲ್ಲಿ 85% ಆ ಕೆಮಿಕಲ್ಸು, ರಾಸಾಯನಿಕಗಳು ಬೆರ್ತೋಗ್ಬಿಟ್ಟಿದೆ, ಅದು ಅವರ ಅನಾರೋಗ್ಯಕ್ಕೆ ಕಾರಣ ಆಗ್ತಿದೆ ಅಂತಲೂ ಹೇಳ್ತಾರೆ. ರಾಸಾಯನಿಕಗಳನ್ನು, ಕ್ರಿಮಿನಾಶಕಗಳನ್ನು ಸಿಂಪರಣೆ ಮಾಡುವಾಗ ಸತ್ತೋಗಿರೋ ಅಂಥ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಪ್ರತಿ ವರ್ಷ 4,000ರಿಂದ 4,500 ಜನ ಆ ಕ್ರಿಮಿನಾಶಕಗಳನ್ನು ಸಿಂಪರಣೆ ಮಾಡಲಿಕ್ಕೆ ಹೋಗಿನೇ ಸಾಯ್ತಾ ಇದ್ದಾರೆ ಅನ್ನೋ ವರದಿಗಳು ಹೇಳ್ತಾ ಇದೆ. ಇನ್ನು ಜೀವಾಣುಗಳು, ಪ್ರಾಣಿ ಪಕ್ಷಿಗಳು ಕೂಡ ಅದೇ ಆ ಸಾವಿನ ಹಾದಿಯಲ್ಲಿ ಸಾಗ್ತಾ ಇದೆ. ಹಾಗಾಗಿ ಆ ತರಕಾರಿಗಳನ್ನು, ಸೊಪ್ಪು ಕಾಳುಗಳನ್ನು ನಾವು ರಾಸಾಯನಿಕಗಳನ್ನು ಬಳಸದೆ, ಕ್ರಿಮಿನಾಶಕಗಳನ್ನು ಬಳಸದೇನೂ ನಾವು ಕೃಷಿಯನ್ನು ಮಾಡ್ಬೋದು. ಹೀಗೆ ಯೋಚನೆ ಮಾಡ್ತಾ ಹೋದರೆ ನಮಗೆ ಆ ಟ್ರಾನ್ಸಿಷನ್ ಪೀರಿಯಡ್ ಅಂದರೆ ಬದಲಾವಣೆ ಸಮಯ ಅಂತ ಏನಿದೆ, ಇದನ್ನು 3 ಹಂತದಲ್ಲಿ ನಾನು ನೋಡ್ತೀನಿ. ಈ ವರ್ಷ ಸಾಕಷ್ಟು ಜನಕ್ಕೆ ಸಮಸ್ಯೆ ಏನಪ್ಪ ಅಂದರೆ, ನಾವು ರಾಸಾಯನಿಕಗಳನ್ನು ಬಳಸಲೇಬೇಡಿ ಅಂತ ಅಂದರೆ ಅವ್ರಿಗೆ ಕನ್ವಿನ್ಸ್ ಆಗೋದು ಭಾಳ ಕಷ್ಟ ಇದೆ. ಹಾಗಾಗಿ ನಾವು 3 ವರ್ಷದ ಒಂದು ಟ್ರಾನ್ಸಿಷನ್ ಪೀರಿಯಡ್ ಇಟ್ಕೊಳ್ಳೋಣ. ಈ ವರ್ಷ ನಾವು ಯಾವುದೇ ಬೆಳೆಗಳನ್ನು ಹಾಕಿದ್ರೆ ಕ್ರಿಮಿನಾಶಕಗಳು, ಕೀಟನಾಶಕಗಳನ್ನು ಬಳಸೋದು ಬೇಡ. ಯೂರಿಯಾ, DAP ಬೇಕಾದರೆ ಸ್ವಲ್ಪ ಪ್ರಮಾಣದಲ್ಲಿ ಬಳಸುವ. ಎರಡನೇ ವರ್ಷ ನಾವು DAPನೂ ಬಳಸೋದು ಬೇಡ, ಕೀಟನಾಶಕಗಳನ್ನು ಬಳಸೋದು ಬೇಡ. ಮೂರನೇ ವರ್ಷ ಯೂರಿಯಾನೂ ಬಳಸೋದು ಬೇಡ. ಹೀಗೆ ನಾವು ಟ್ರಾನ್ಸಿಷನ್ ಪೀರಿಯಡನ್ನು ಇಟ್ಕೊಂಡು ಏನು ಕೆಲಸ ಮಾಡಬೇಕು, ಏನು ಕೆಲಸ ಮಾಡಬಹುದು ಅಂತ ನಾವು ನೋಡ್ತಾ ಹೋದರೆ, ಸಣ್ಣ ಉದಾಹರಣೆಗಳನ್ನು ಕೊಡ್ತಾ ಹೋಗ್ತೀನಿ. ಇಲ್ಲಿ ನಾವು ಟೊಮೊಟೊ ಹಾಕಿದ್ದೀವಿ. ಇದಕ್ಕೆ ಯಾವುದೇ ಕೀಟನಾಶಕಗಳನ್ನು ಕೂಡ ನಾವಿಲ್ಲಿ ಬಳಸಿಲ್ಲ. ನಾವು ಇದಕ್ಕೆ ಮಾಡಿರೋದೆಲ್ಲ ಹುಳಿ ಮಜ್ಜಿಗೆ ಸ್ಪ್ರೇ ಮಾಡಿದ್ದೀವಿ. ಒಂದು 5 ಲೀಟ್ರು ಮೊಸರು ತೊಗೊಂಬಂದು 20 ಲೀಟ್ರು ನೀರನ್ನು ಬೆರೆಸಿ ಒಂದು 7-8 ದಿನ ಬಿಟ್ಟುಬಿಟ್ರೆ ಅದು ಚೆನ್ನಾಗಿ ಹುಳಿ ಆಗುತ್ತೆ. ಆ ಹುಳಿ ಮಜ್ಜಿಗೆಯನ್ನು ನಾವು ಸ್ಪ್ರೇ ಮಾಡಿದ್ದೀವಿ. ಯಾಕೆಂದರೆ ಈ ಎಲೆಗಳಿಗೆ ಈ ಥರ ವೈರಸ್ ಅಟ್ಯಾಕ್ ಆಗೋದು ಕಾಮನ್ ಆಗೋಗುತ್ತೆ. ಟೊಮೊಟೊ, ಹಸಿಮೆಣಸಿನ್ಕಾಯಿ, ಬದನೆ, ಸಿಟ್ರಸ್ಸು ಫ್ಯಾಮಿಲಿ ಈ ಥರದ ಗಿಡಗಳಿಗೆ. ಹಾಗಾಗಿ ಹುಳಿ ಮಜ್ಜಿಗೆ ಆ ವೈರಸ್ಗೆ ಒಂದು ಆಲ್ಟರ್ನೇಟಿವ್ ಆಗಿ ನಮಗೆ ಕಾಣಿಸ್ತಾ ಹೋಗುತ್ತೆ. ಇನ್ನೊಂದು ಗಂಜಳ ನೀರನ್ನು ಸ್ಪ್ರೇ ಮಾಡಿದ್ದೀವಿ.
ಒಂದು 10 ಲೀಟ್ರ್ ಗಂಜಲದ ಜೊತೆ, ನೀರಿನ ಜೊತೆ 2 ಲೀಟ್ರ್ ಗಂಜಲವನ್ನು ಬೆರೆಸ್ಕೊಂಡು ನಾವು ಸ್ಪ್ರೇ ಮಾಡುತ್ತಾ ಹೋಗಿದ್ದೀವಿ. ಇದು ಎರಡನ್ನು ಬಿಟ್ಟರೆ ಇನ್ನು ಯಾವುದೇ ಥರವಾದ ಕೀಟನಾಶಕಗಳನ್ನಾಗಲಿ ಅಥವಾ ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿಯಲ್ಲಿ ಬಳಸುವಂಥ ಬೇರೆ ಕಷಾಯಗಳನ್ನು ನಾವು ಬಳಸೇ ಇಲ್ಲ. ಸೊ ನೀವು ಇಳುವರಿನೂ ನೋಡ್ಬೋದು, ಗಿಡಗಳ ಬೆಳವಣಿಗೆನೂ ನೋಡ್ತಾ ಬರ್ಬೋದು.
ಹೌದು.
ಇದಕ್ಕೆ ನಾವು ಗೊಬ್ಬರವನ್ನು ಸಸ್ಯ ಚೈತನ್ಯವನ್ನು ತಯಾರು ಮಾಡ್ಕೊಂಡು ಹಾಕಿತ್ತು, ಇನ್ನು ಕೊಟ್ಟಿಗೆ ಗೊಬ್ಬರವನ್ನು ಹಾಕಿತ್ತು.
ಹಾಂ ಹಾಂ ಸರ್.
ಇದ್ರ ಮಧ್ಯೆ ಅಲ್ಲಲ್ಲಿ ಬೆಂಡೆನೂ ಬರ್ತಾ ಇದೆ.
ಹ್ಞೂ ಹ್ಞೂ
ಈ ಬೆಂಡೆಕಾಯಿ ಒಂದಷ್ಟು ಕಿತ್ಕೊಂಡಿದ್ದೀವಿ.
ಹಾಂ ಹಾಂ ಓಕೆ. ಅಂದರೆ ನೀವು ಕಂಪಲ್ಸರಿ ಎಲ್ಲ ತೋಟದಲ್ಲೂ ಟ್ರೆಂಚ್ ತೆಗಿಸ್ತೀರಲ್ಲ ಸರ್?
ಹೌದು, ಟ್ರೆಂಚು ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿಯ ಬೇಸಿಕ್ ಪ್ರಿನ್ಸಿಪಲ್ಸಲ್ಲಿ ಒಂದು ಮಳೆ ನೀರನ್ನು ಹಿಡಿದಿಟ್ಕೊಳ್ಳಿಕ್ಕೆ, ಇನ್ನೊಂದು ನಾವಲ್ಲಿ ಹ್ಯೂಮಸ್ ತಯಾರು ಮಾಡಿ ಮರಗಿಡಗಳಿಗೆ ಬೇಕಾಗಿರುವಂಥ ನ್ಯೂಟ್ರಿಷನಲ್ ಫುಡ್ ಅಂತ ಏನು ಹೇಳ್ತೀವಿ ಅದನ್ನು ಸಪ್ಲೈ ಮಾಡಲಿಕ್ಕೆ.
ಓಕೆ. ಹ್ಞೂ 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 ಓಕೆ ಸರ್. ಈ ಟೊಮೊಟೊ ಇಂದ ಆ ಟೊಮೊಟೊಗೆ ಎಷ್ಟು ಅಡಿ ಅಂತರ ಇದೆ ಸರ್? ಅಂತರ
ಇದು ಹೆಚ್ಚು ಕಮ್ಮಿ 9 ಅಡಿ ಬರುತ್ತೆ.
9 ಅಡಿ ಮಧ್ಯಾಹ್ನ ಖಾಲಿ ಜಾಗ ಇಲ್ಲ.
ಇಲ್ಲಿ ನಾವು ಸೊಪ್ಪುಗಳನ್ನು ಹಾಕ್ಕೊಂಡಿದ್ದೀವಿ.
ಹಾಂ ಹಾಂ
ಇಲ್ಲೇನಪ್ಪ ಅಂದರೆ ನಾವು ಡ್ರಿಪ್ ಪೈಪ್ಗೆ ಒಂದು ಸಣ್ಣ ಬಟರ್ಫ್ಲೈ ಸ್ಪ್ರಿಂಕ್ಲರ್ ಹಾಕ್ಕೊಂಡು ಇದೊಂದು 3 ಅಡಿ ರೇಡಿಯಸ್ಸಲ್ಲಿ ನೀರು ಹೊಡೆಯುತ್ತೆ.
ಓಕೆ. ಹಾಂ ಹಾಂ
ಡ್ರಿಪ್ ಪೈಪ್ಗೆ ಕನೆಕ್ಟ್ ಮಾಡ್ಬೋದು.
ಓಕೆ.
ಎಷ್ಟು ನೀರು ಹೊಡೆಯುತ್ತೋ ಅಷ್ಟನ್ನು ಸಣ್ಣ ಪಾತಿ ಕಟ್ಕೊಂಡು ನಮ್ಮ ಮನೆಗೆ ಬೇಕಾಗಿರೋ ಒಂದಷ್ಟು ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಕಿಲ್ಕಿರೆ, ಈ ಥರದ ಎಲ್ಲ ಸೊಪ್ಪುಗಳನ್ನು ಹಾಕ್ಕೊಂಡಿದ್ದೀವಿ.
ಹಾಂ ಹಾಂ ಹೌದು ಹೌದು ಹೌದು. Okay sir.
ಇದರಿಂದ ಅನುಕೂಲ ಏನಪ್ಪ ಅಂದರೆ ಕಳೆ ಬರಲ್ಲ, ಸೊಪ್ಪಿರುತ್ತೆ, ಈ ಜಾಗದಲ್ಲಿ ಕಳೆ ಬರಲ್ಲ ಅನ್ನೋದು.
ಹಾಂ ಹೌದು. ಓಕೆ.
ಭೂಮಿಗೆ ಬೇಸಿಗೆನಲ್ಲಿ ಬಿಸಿಲು ಬೀಳದೇನೆ ಅಲ್ಲಿಂದ soil evaporation, water evaporation, nutrient evaporation ಅದನ್ನೆಲ್ಲ ನಿಲ್ಲಿಸ್ಬೋದು. ಮನೆಗೆ ಬೇಕಾಗಿ ಆಹಾರವನದ ಮೂಲ ಪರಿಕಲ್ಪನೆಯೇ ಮನೆಗೆ ಬೇಕಾಗಿರೋ ಎಲ್ಲ ಥರದ ಬೆಳೆಗಳನ್ನು ನಾವು ಬೆಳಿಬೇಕು ಅನ್ನೋದು.
ಹ್ಞೂ ಹ್ಞೂ
ಸೊ ಸೊಪ್ಪು ಕೂಡ ನಮ್ಮ ದೇಹಕ್ಕೆ ಅಪೌಷ್ಟಿಕತೆಯನ್ನು ದೂರ ಸರಿಸಲಿಕ್ಕೆ ಹೆಲ್ಪ್ ಆಗೋದ್ರಿಂದ ಅದಕ್ಕೂ ಕೂಡ ಕಾರಣ ಆಗುತ್ತೆ.
ಓಕೆ.
ಇದಕ್ಕೂ ಕೂಡ ಯಾವುದೇ ರಾಸಾಯನಿಕಗಳನ್ನು ಸಿಂಪಡಣೆ ಮಾಡಿಲ್ಲ.
ಮಾಡಿಲ್ಲ. ಓಕೆ. ಇದಕ್ಕೂ ಕೂಡ ಯಾವುದೇ ರೀತಿ ರಾಸಾಯನಿಕ ಸಿಂಪಡಣೆ ಮಾಡಿಲ್ಲ.
ದಾಳಿಂಬೆ ಗಿಡ
ಮಾಡಬೇಕು ಅಂತಾರಲ್ಲ ಸರ್?
ಇಲ್ಲ, ಮಾಡ್ದೇನೂ ನಾವು ಬೆಳಿಬೋದು. ಇಲ್ಲಿ ಮೂರು ವಿಚಾರವನ್ನು ಗಮನದಲ್ಲಿಟ್ಕೋಬೇಕು ಯಾವುದೇ ಥರದ ಬೆಳೆಗಳನ್ನು ನಾವು ನೋಡಲಿಕ್ಕೆ ಹೋದರೆ. ಒಂದು ಎಕರೆನಲ್ಲಿ 30 ಜಾತಿಯ ಬೆಳೆಗಳು ಇರಬೇಕು ಅಂತ ಅನ್ನೋದು. ಆವಾಗ ಡೈವರ್ಸಿಟಿ ಹೆಚ್ಚಾಗುತ್ತೆ, ಆ ಕೀಟಗಳು ಅಟ್ಯಾಕ್ ಆಗೋದು ಕೂಡ ಕಮ್ಮಿ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ
ಇದು ಒಂದನೇದು. ಎರಡನೇದು, ನಾವು ಇದಕ್ಕೆ ಪೆಸ್ಟಿಸೈಡ್ ಆಗಿ ಏನೆಲ್ಲ ಹೊಡಿಬೋದು. ಈಗ ಸ್ವಲ್ಪ ದಪ್ಪ ದಪ್ಪದ ಹುಳಗಳು, ಎಲೆ ತಿನ್ನುವ ಹುಳಗಳು ಎಲ್ಲ ಬರೋದ್ರಿಂದ
ಹೌದು.
ಗಂಜಲದಲ್ಲಿ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹೊಗೆಸೊಪ್ಪು, ಪಾರ್ಥೇನಿಯಮ್ಮು ಅಂದರೆ ಕಾಂಗ್ರೆಸ್ ಗಿಡ, ಲಂಟಾನ ಗಿಡವನ್ನು ಹಾಕ್ಕೊಂಡು ಒಂದು ಕಷಾಯವನ್ನು ತಯಾರು ಮಾಡಿಕೊಂಡು ಇದಕ್ಕೆ ಸ್ಪ್ರೇ ಮಾಡ್ತಾ ಹೋದರೆ ಇದು ಕೂಡ ನಮ್ಗೆ ಯಾವುದೇ ಸಮಸ್ಯೆ ಇಲ್ಲದೇ ರಾಸಾಯನಿಕಗಳ ಮುಕ್ತವಾಗಿ ನಾವು ಇದನ್ನು ಕೂಡ ಬೆಳೀತಾ ಹೋಗ್ಬೋದು.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ. ತಿಂಗ್ಳಿಗೆ ಒಂದು ಸಲ ಸ್ಪ್ರೇ ಮಾಡಿದ್ರೆ ಸಾಕಾ ಸರ್ ಅದು?
ಇದು ಈಗ ಸದ್ಯಕ್ಕೆ ಯಾವುದೇ ರೋಗಗಳು ಬರದೇ ಇರೋದ್ರಿಂದ ಏನೂ ಸ್ಪ್ರೇ ಮಾಡಿಲ್ಲ ನಾವು.
ಹಾಂ ಹಾಂ.
ಏನು
ಅಕಸ್ಮಾತ್ ನಿಮಗೆ ರೋಗ ಕಾಣ್ತು ಅಂದರೆ ಮಾತ್ರ ಸ್ಪ್ರೇ ಮಾಡಿ, ಇಲ್ಲ ಅಂದರೆ ಬೇಡ.
ಹಾಂ ಬೇಡ.
ಓಕೆ.
ಹೂ ಕಚ್ಚೋ ಅಂದರೆ ಚಿಕ್ಕ ಸಸಿ ಇದು.
ಹಾಂ.
ಈಗ 3 ವರ್ಷ ಆದಮೇಲೆ ನಮ್ಗೆ ಈಲ್ಡ್ ಕೊಡುತ್ತೆ.
ಓಕೆ.
3 ವರ್ಷ ಆದಮೇಲೆ ಹೂ ಕಚ್ಚೋ ಸಮಯ ಇದೆಯಲ್ಲ, ಆ ಹೂ ಕಚ್ಚೋ ಸಮಯದಲ್ಲಿ ಸ್ಪ್ರೇ ಮಾಡೋದು ಮೋಸ್ಟ್ ಇಂಪಾರ್ಟೆಂಟ್.
ಹಾಂ. ಓಕೆ.
ಇಲ್ಲಿ ನೋಡಿ, ಇದರೆಲ್ಲದ್ರ ಮಧ್ಯೆ ಬಾಳೆ ಹಾಕಿದ್ವಿ.
ಹಾಂ ಸರ್.
ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಈ ವರ್ಷ ನಾವು ಕೀಟನಾಶಕಗಳನ್ನು ನಿಲ್ಲಿಸೋದ್ರಿಂದ, ಸೊ ಹುಳಿ ಮಜ್ಜಿಗೆ ಕಷಾಯ ಆಗಿರ್ಬೋದು, ಬೇವಿನೆಲೆ ಕಷಾಯ ಆಗಿರ್ಬೋದು, ಗಂಜಲ ನೀರನ್ನು ಸ್ಪ್ರೇ ಮಾಡುವಂಥದ್ದಾಗಿರ್ಬೋದು, ಅದನ್ನು ಬಳಸ್ಕೊಂಡು
ಹ್ಞೂ ಹ್ಞೂ. ಓಕೆ. ಹಾಂ.
ಕೀಟನಾಶಕಗಳಿಂದ ಫಸ್ಟು ಮುಕ್ತಿ ಆಗೋಣ, ಅದರಿಂದ ದೂರ ಸರಿಯೋಣ.
ಓಕೆ.
ಇನ್ನು DAP ಇದೆಯಲ್ಲ, DAP ಅಂದರೆ ಫಾಸ್ಫರು, ಸಲ್ಫರು, ಪೊಟ್ಯಾಶು ಎಲ್ಲ ಮಿಕ್ಸ್ ಮಾಡ್ತಾರೆ.
ಹಾಂ
ಇವತ್ತು ಜಿಂಕು, ಐರನ್ ಅಂತ ಬೇರೆ ಬೇರೆ ಕೆಮಿಕಲ್ಸನ್ನು ಕೊಡ್ತಾ ಇದ್ದಾರೆ.
ಹಾಂ ಹಾಂ.
ಇದರಿಂದ ದೂರ ಸರಿಬೇಕು ಅಂದರೆ ನಾವು ಈ ತೋಟದಲ್ಲಿ ಯಾವುದೂ ಮಾಡಿಲ್ಲ, ಆದರೆ ರೈತರು ಕನ್ವಿನ್ಸ್ ಆಗೋ ದೃಷ್ಟಿನಲ್ಲಿ ಯೋಚನೆ ಮಾಡ್ತಾ ಹೋದರೆ ಎರಡನೇ ವರ್ಷಕ್ಕೆ ಸರಿಯಾಗಿ, ಈ ವರ್ಷ ಬೇಕಾದ್ರೆ ಸ್ವಲ್ಪ ಪ್ರಮಾಣದ DAP ಬಳಸೋಣ.
ಹ್ಞೂ. ಹೌದು.
ಎರಡನೇ ವರ್ಷ ಆಗೋದ್ರೊಳಗೆ ನಾವು ಏನು ಇಲ್ಲಿ ಟೊಮೆಟೊ ಹಾಕಿದ್ದೀವಿ, ಅಲಸಂದೆ, ಸೊಪ್ಪು, ಕಾಳುಗಳೆಲ್ಲ ಹಾಕ್ಕೊಂಡಿದ್ದೀವಲ್ಲ, ಇದರ ಮಲ್ಚಿಂಗ್ ರೆಸಿಡ್ಯೂಸು, ಇದರ ತ್ಯಾಜ್ಯಗಳು ಭೂಮಿಗೆ ಸಹಜವಾಗಿ ಕಳೀತಾ ಹೋದಾಗ DAP ಆಗಲಿ, urea, phosphor, potash, iron, boron, ಜಿಂಕ್ನಂಥ ಹಲವಾರು ಅಂಶಗಳು ನಾವು ಬೆಳೆಯುವಂಥ ಬೆಳೆಗಳಲ್ಲಿ ಮತ್ತು ಕಳೆ ಗಿಡಗಳಲ್ಲಿ ಸಿಗೋದ್ರಿಂದ ಅಲ್ಲಿ ಎರಡನೇ ವರ್ಷದಿಂದ ನಾವು ಯಾವುದೇ ಬೆಳೆಗಳನ್ನು ಹಾಕಿದ್ರೂ ಕೂಡ ಅದಕ್ಕೆ ಬೇಕಾಗಿರುವಂಥ ಪ್ರಮಾಣದಲ್ಲಿ DAP ಎಲ್ಲ ಸಿಗ್ತಾ ಹೋಗುತ್ತೆ ಅಂತ ಅನ್ನೋದು.
ಹ್ಞೂ ಹ್ಞೂ. ಹೌದು. ಹಾಂ ಹಾಂ ಹೌದು. ಹ್ಞೂ ಹ್ಞೂ. ಓಕೆ.
ಹಾಗಾಗಿ ಎರಡನೇ ವರ್ಷ ನಾವು ಮೊದಲನೇ ವರ್ಷ ಇಷ್ಟೆಲ್ಲ ಬೆಳೆಗಳನ್ನು ಆಯೋಜಿಸ್ಕೊಂಡು ಭೂಮಿನಲ್ಲಿ ಅದನ್ನು ಸುಡದೇನೆ, ಸಾಧ್ಯವಾದಷ್ಟು ಉಳುಮೆ ಮಾಡ್ದೇನೆ, ನಮ್ಮ ಭೂಮಿಯಿಂದ ಆಚೆ ಹಾಕದೇನೆ, ನಮ್ಮ ಭೂಮಿನಲ್ಲೇನೆ ಸಹಜವಾಗಿ ಕಳೆಯುವಂಥ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ರೆ ಎರಡನೇ ವರ್ಷಕ್ಕೆ DAP ಕೂಡ ನಮಗೆ ಸಿಗ್ತಾ ಹೋಗುತ್ತೆ.
ಹ್ಞೂ. ಹೌದು. ಹ್ಞೂ. ಓಕೆ. ಹ್ಞೂ ಹ್ಞೂ. ಓಕೆ.
ಮೊದಲನೇ ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನಾವು ಬೆಳೆಗಳನ್ನು ನೋಡ್ತಾ ಇರ್ತೀವಲ್ಲ, ಈ ಥರ ಎಲ್ಲ ಬೆಳಿಬೋದಪ್ಪ ಕೀಟನಾಶಕಗಳನ್ನು ಬಳಸ್ದೇನೆ ಅಂತ, ಆ ಎಕ್ಸ್ಪೀರಿಯನ್ಸು ಸೇರ್ಕೊಳುತ್ತೆ, ಅದನ್ನು ಬಳಸಲ್ಲ, DAPನೂ ಬಳಸಲ್ಲ.
ಹ್ಞೂ ಹ್ಞೂ. ಹೌದು ಹೌದು.
ಇನ್ನು ಯೂರಿಯಾಗೆ ಏನೇನು ಆಲ್ಟರ್ನೇಟಿವ್ ಇದೆ ಅಂತ ನೋಡೋದಾದರೆ, ವಾತಾವರಣದಲ್ಲೇ ಸಾಕಷ್ಟು ಪ್ರಮಾಣದಲ್ಲಿ ಯೂರಿಯಾ ಇದೆ. ಮಳೆ ಬಂದಾಗ ಮಳೆ ನೀರಿನ ಜೊತೆ ಭೂಮಿಗೆ ಸೇರುತ್ತೆ, ನೈಟ್ರೋಜನ್ ಭೂಮಿಗೆ ಸೇರುತ್ತೆ.
ನೈಟ್ರೋಜನ್. ಹಾಂ. ಓಕೆ.
ಇದು ಇದ್ರ ಜೊತೆಗೆ ಈಗ ಅಲಸಂದೆ, ಅವರೆಕಾಳು, ಹೆಸರು, ಉದ್ದು ಅಂತ ದ್ವಿದಳ ಧಾನ್ಯದ ಕಾಳುಗಳ ಗಿಡಗಳಲ್ಲಿ ಸಾರಜನಕ ಹೆಚ್ಚಿರುತ್ತೆ.
ಗಿಡಗಳು. ಹೌದು.
ನಾವು ಎಲ್ಲ ಗಿಡಗಳ ಪಕ್ಕದಲ್ಲಿ ಅಲಸಂದೆಯ ಸಾಲುಗಳನ್ನು ಹಾಕ್ಕೊಂಡ್ಬಿಟ್ಟಿದ್ದೀವಿ.
ಕರೆಕ್ಟ್. ಹ್ಞೂ ಹ್ಞೂ.
ಬೀನ್ಸ್ ಹಾಕಿದ್ದೀವಿ, ಅಲಸಂದೆ ಹಾಕಿದ್ದೀವಿ.
ಹ್ಞೂ ಹ್ಞೂ.
ಈ ಮಳೆಗಾಲದಲ್ಲಿ ಅವರೆಕಾಳು ಹಾಕ್ಬೋದು, ತೊಗರಿ ಹಾಕ್ಬೋದು, ಆ ಥರದ್ದೆಲ್ಲ ನಾವು ಬೆಳೆ ಆಯೋಜನೆ ಮಾಡ್ಕೊಂಡು ಹೋದರೆ ಒಂದು ಕಡೆ ನಮ್ಮ ಮನೆಗೆ ಬೇಕಾಗಿರುವಷ್ಟು ಕಾಳುಗಳು ಸಿಗುತ್ತೆ, ಭೂಮಿಗೆ ಸಾರಜನಕವನ್ನು ಸ್ಥಿರೀಕರಿಸುತ್ತೆ.
ಹೌದು. ಹ್ಞೂ ಹ್ಞೂ. ಹೌದು. Correct sir.
ಇನ್ನು ಈ ಅಲಸಂದೆ, ಅವರೆ ಈ ಥರದಕ್ಕೆಲ್ಲ ನಮ್ಮ ತೋಟ ಸುತ್ತಮುತ್ತ ನೋಡ್ತಾ ಇರ್ತೀನಿ, ಅಲಸಂದೆಗೆ ಯೂರಿಯಾ ತಂದು ಹಾಕ್ತಾರೆ,
ಹ್ಞೂ ಹ್ಞೂ. ಅಲಸಂದೆಗೆ ಯೂರಿಯಾ ಅಂದರೆ ನೈಟ್ರೋಜನ್ ಫಿಕ್ಸ್ ಮಾಡೋದಕ್ಕೇನೆ ಯೂರಿಯಾ, ಸೂರ್ಯಂಗೆ ಟಾರ್ಚು.
ಯೂರಿಯಾ ತಂದು ಸರಿ ಹಿಂಗೆ.
<laughs> ಹಾಂ.
ಆಮೇಲೆ ಇನ್ನೂ ಈ ಕಳೆದ ವರ್ಷ ಎಲ್ಲೇವರೆಗೂ ಹೋಗಿದ್ದಾರೆ ಪೆಸ್ಟಿಸೈಡ್ಗೆ ಸ್ಪ್ರೇ ಮಾಡೋದಕ್ಕೆ ಅಂದರೆ,
ಓಕೆ.
ಅಂಗಡಿಲಿ ಸಿಗೋ ಪೆಸ್ಟಿಸೈಡನ್ನು ಅಲ್ಲದೇ ಯಾರೋ ಹೇಳಿದ್ರಂತೆ, ನಮ್ಮ ಹುಡುಗ ಇದ್ದಾನೆ, ಅವನಿಗೆ ಯಾರೋ ಹೇಳಿದ್ರಂತೆ, ಇಲ್ಲ ಡ್ರಿಂಕ್ಸ್ ಇದೆಯಲ್ಲ ಅದನ್ನು ಸ್ಪ್ರೇ ಮಾಡಿ ನೀವು, ಯಾವ ಕೀಟನೇ ಬರಲ್ಲ ಅಂತ.
ಹ್ಞೂ. ಹಾಂ ಹಾಂ.
ಅವನು 6,000 ರೂಪಾಯಿ ಡ್ರಿಂಕ್ಸ್ ತೊಗೊಂಬಂದು ಅವನ ಅಲಸಂದೆ ಬೆಳೆಗೆ 3 ತಿಂಗಳಲ್ಲಿ ಸ್ಪ್ರೇ ಮಾಡಿದ್ದಾನೆ.
ಓಕೆ.
ಇದನ್ನು ನಾವು ಹೆಂಗೆ ಅರ್ಥ ಮಾಡ್ಕೋಬೇಕು? ಒಂದು ರೈತನ ಅಜ್ಞಾನತೆ ಅಥವಾ ಹೇಳಿದ್ದೆಲ್ಲ ಕೇಳ್ತಾನೆ ಅವ್ನ ಸರ್ವೈವಲ್ಗೆ ಅಂತ ಅರ್ಥ ಮಾಡ್ಕೋಬೇಕಾ, ಅಥವಾ ಈಗೇನು ನಮಗೆ ಡಿಪಾರ್ಟ್ಮೆಂಟು ಅಥವಾ ತಿಳಿದಂಥವ್ರು ಇದ್ದಾರೆ ಅವರು ಸರಿಯಾಗಿ ಗೈಡ್ ಮಾಡ್ತಾ ಇಲ್ವಾ, ಅಥವಾ ನಿಜವಾಗ್ಲೂ ಅಲಸಂದೆ ಆ ಥರದ ಕೀಟನಾಶಕಗಳನ್ನು ಆ ಥರದ ಇದನ್ನು ಬೇಡ್ತಾ ಇದೆಯಾ, ಹೆಂಗೆ ಅರ್ಥ ಮಾಡ್ಕೋಬೇಕು ನಾವೀಗ?
ಹಾಂ. ಓಕೆ. ಹ್ಞೂ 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 ಹ್ಞೂ. ಹೌದು.
ಹಾಗಾಗಿ ನಾವು ಭಾಳ ಸ್ಪೆಸಿಫಿಕ್ಕಾಗಿ ತೋಟಗಳನ್ನು ತೋರಿಸ್ತಾ ಹೋಗ್ತಿದ್ದಂಗೆ ಅದ್ರ ಮೂಲಕನೇ ನಾವು ರೈತರಿಗೆ ಕನ್ವಿನ್ಸ್ ಮಾಡೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅವ್ರಿಗೆ ನೋಡಪ್ಪ ಆ ಥರ ಅನ್ನೆಸೆಸರಿ ಖರ್ಚು ಮಾಡಬೇಡ, ಅದೆಲ್ಲ ಬೇಕಾಗಿಲ್ಲ, ಕೇಳಲ್ಲ ಅನ್ನೋದನ್ನು ತೋರಿಸ್ಬೇಕು.
ಹ್ಞೂ. ಹೌದು
ಅದನ್ನು ತೋರಿಸ್ಬೇಕು ಅಂದಾಗ ಹಳ್ಳಿ ಹಳ್ಳಿನಲ್ಲೂ ಒಂದೊಂದು ಮಾದರಿ ತೋಟವನ್ನು ಮಾಡಬೇಕು ನಾವು.
ಹೌದು ಸರ್, ಹೌದು. ಅಂದರೆ ಇಲ್ಲಿ ನೀವು ತರಕಾರಿನೇ ಬೆಳೆದಿರೋದು, ಟೊಮೊಟೊ, ಅದಾದ ನಂತರ ಸೊಪ್ಪುಗಳು ಇದೆ, ತರಗುಣಿಕಾಯಿ ಇದೆ.
ಸೊಪ್ಪುಗಳಿದೆ, ಕಿಲ್ಕಿರೆ ಸೊಪ್ಪು,
ಇನ್ನು ಏನೇನಿದೆ ಸರ್ ನಮ್ಮ ತರಕಾರಿ?
ಬೆಂಡೆ ಇದೆ, ಬೆಂಡೆ ಇದೆ, ಬೀನ್ಸ್ ಇದೆ,
ಬೆಂಡೆ. ಹಾಂ ಹಾಂ.
ಬೆಂಡೆ, ಬೀನ್ಸು, ಟೊಮೊಟೊ, ಅಲಸಂದೆ.
ಮನೆಗೆ ಏನು ಬೇಕೋ ಅದೆಲ್ಲ ಬೆಳ್ಕೊಂಡಿದ್ದೀರಾ. ಓಕೆ. ಅಂದರೆ ಮನೆ ಮುಂದೆನೂ ಮಾಡ್ಬೋದು ಒಂದು ಸ್ವಲ್ಪ ಜಾಗ ಇದ್ದರೆ ಇವೆಲ್ಲ.
ಆಬ್ವಿಯಸ್ಲಿ ಇನ್ನೂ ಅದ್ಭುತವಾಗೇ ಮಾಡ್ಬೋದು.
ಹಾಂ.
ಇಲ್ಲಿ ನೋಡಿ ಬೆಂಡೆಕಾಯಿ ಆರಾಮಾಗಿ ಅದ್ರ ಮಧ್ಯ,
ಹೌದು.
ಟೊಮೊಟೊ ಮಧ್ಯೆ ಅದು ಬೆಳೆದಿದೆ.
ಕುಂಬಳಕಾಯಿ ಹಾಕೋಬೋದು, ಈ ಬಳ್ಳಿ ಗಿಡಗಳೆಲ್ಲ ಹಾಕೋಬೋದು.
ಹಾಂ, ಎಲ್ಲ ಹಾಕ್ಕೋಬೋದು. ಸ್ವಲ್ಪ ನಾವು ಹೂವು ಹಾಕ್ಕೊಂಡಿದ್ದೀವಿ, ಚೆಂಡು ಹೂವು ಹಾಕಿ.
ಹಾಂ ಹಾಂ. ಓಕೆ. ರಾಸಾಯನಿಕ ಮುಕ್ತವಾದ ಆಹಾರ ತಗೋತಾ ಇದ್ದೀನಿ ಅನ್ನೋ ಒಂದು ಫೀಲ್ ಇರುತ್ತೆ ಮನೆ ಮುಂದೆ ಹಾಕೊಂಡ್ರೆ, ನಮಗೋಸ್ಕರ ನಾವು ಬೆಳ್ಕೋತಾ ಇದ್ದೀನಿ ಅಂತ.
ಹೌದು, ಹಾಂ,
ಮತ್ತೆ ಜಾಸ್ತಿ ಆದರೆ ಮಾರಾಟ ಕೂಡ ಮಾಡ್ಬೋದು.
100% ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಜಾಗ ನೋಡಿಕೊಂಡು ಬೆಳೆಗಳನ್ನು ಆಯೋಜಿಸ್ಕೊತಾ ಹೋದರೆ ಒಟ್ಟಿನಲ್ಲಿ ಖಾಲಿ ಜಾಗ ಬಿಡಬಾರ್ದು.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಬೇರೆ ಬೇರೆ ಜಾತಿಯ ಗಿಡಗಳು ಇದ್ದಾಗ ಭೂಮಿಯ ಫರ್ಟಿಲಿಟಿ ಹೆಚ್ಚಾಗಲಿಕ್ಕೆ, ಹ್ಯೂಮಸ್ ಆಗಲಿ ಸಾವಯವ ಇಂಗಾಲವನ್ನು ಹೆಚ್ಚು ಮಾಡಲಿಕ್ಕೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ. ಹೌದು. ಹಾಂ ಸರ್.
ಹಬ್ಬದ ಸೀಸನ್ನಲ್ಲಿ ನಾವು ಒಂದು ಸ್ವಲ್ಪ ಚೆಂಡು ಎಲ್ಲ ಹಾಕಿದ್ವಿ.
ಹಾಂ ಹಾಂ.
ಇಲ್ಲಿ ನಾವು ಎಷ್ಟು ಗಿಡ ಹಾಕ್ತಾ ಇದ್ದೀವಿ, ಎಷ್ಟು ಲೇಬರ್ ಇದ್ದಾರೆ, ಅದನ್ನೆಲ್ಲ ಸ್ವಲ್ಪ ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾಗುತ್ತೆ. ಸುಮ್ಮನೆ ಹಾಕಿ ಅಂದ ತಕ್ಷಣ ಕಷ್ಟಪಟ್ಟು ಹಾಕೋದಲ್ಲ, ನಮ್ಮ ನಮ್ಮ ಆರ್ಥಿಕ ದೃಷ್ಟಿಯಿಂದ ನಮ್ಮ ಶ್ರಮ ಎಷ್ಟಿದೆ ಅನ್ನೋದನ್ನ ನೋಡಿಕೊಂಡು ನಾವು ಹಾಕ್ತಾ ಹೋಗಿ.
ಹ್ಞೂ ಹ್ಞೂ. ಹಾಕೋದಕ್ಕೂ ಲೇಬರ್ ಬೇಕು, ಅದನ್ನು ಹಾರ್ವೆಸ್ಟ್ ಮಾಡೋದಕ್ಕೂ ಲೇಬರ್ ಬೇಕು, ಅದನ್ನ ನೋಡ್ಕೊಂಡು ಹಾಕಬೇಕು.
ಎಸ್,
ಹಾಕೋವಾಗ ಒಂದು ಗಿಡ ಹಾಕ್ಬಿಡ್ತೀನಿ, ಅದನ್ನು ಹಾರ್ವೆಸ್ಟ್ ಮಾಡೋವಾಗ ಬೇಕಾಗಿರೋದು ಲೇಬರ್ ಜಾಸ್ತಿ, ಅದನ್ನು ನೋಡ್ಕೊಂಡು ಹಾಕ್ಬೇಕಾಗತ್ತೆ.
ಅದನ್ನ ನೋಡ್ಕೊಂಡು ಹಾಕಬೇಕು. ಆಮೇಲೆ ಆ ಟೈಮಿಗೆ ಸರಿಯಾಗಿ ಹಾಕೋದಿದೆಯಲ್ಲ, ಹಬ್ಬಕ್ಕೆ ನಮ್ಗೆ ಹೂವು ಸಿಗಬೇಕು ಅಂದಾಗ ಅದನ್ನು ಸಮಯಕ್ಕೆ ಸರಿಯಾಗಿ ಹಾಕೋದಿದೆಯಲ್ಲ, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ.
ಲೇಬರ್ಗಳು ಸಿಗ್ತಾರಾ? ಹೌದು. Okay sir. Okay sir, ಈಗ ಇದರಲ್ಲಿ ದೀರ್ಘಾವಧಿ ಬೆಳೆ ಅಂದರೆ ಯಾವುದು?
ಈಗ ಸೀಬೆ ಇದೆ ಇಲ್ಲಿ, ತೆಂಗಿದೆ, ಇಲ್ಲಿ ಹಿಂದ್ಗಡೆ ಮಾವು ಸಪೋಟ ಅದೆಲ್ಲ ಹಾಕ್ಕೊಂಡಿದ್ದೀವಿ.
ಹಾಂ, ಓಕೆ. ಹಾಂ ಹಾಂ,
ಇದು ಆ್ಯಕ್ಚುಲಿ ಎಲ್ಲ ಗಿಡಗಳನ್ನು ನಾವು ಆಯೋಜಿಸಿ 3 ತಿಂಗಳಾಗಿದೆ ಅಷ್ಟೇ.
3 ತಿಂಗಳಾಗಿದೆ.
3 ತಿಂಗಳು, 3-3.5 ತಿಂಗಳಾಗಿದೆ.
ಅಂದರೆ ನಿಮ್ಮ ಪ್ಲಾನ್ ಅಂದರೆ ಆ ದೀರ್ಘಾವಧಿ ಬೆಳೆ ಬರೋಕ್ಕೂ ಮುಂಚೆ ನನಗೆ ಅಲ್ಪಾವಧಿ ಬೆಳೆಗಳಲ್ಲಿ ನಾನು ಸರ್ವೈವ್ ಆಗ್ತೀನಿ.
ಹಾಂ, ಒಂದಷ್ಟು ಸರ್ವೈವ್ ಆಗಬೇಕು ಅಂತ.
ಓಕೆ.
ಆಮೇಲೆ ಮರಗಿಡಗಳು ಬೆಳೆದಾದ್ಮೇಲೂ ಕೂಡ ಮನೆಗೆ ಬೇಕಾಗಿರುವಷ್ಟು ಸೊಪ್ಪು ತರಕಾರಿಗಳನ್ನು ಬೆಳಿಲಿಕ್ಕೆ ಜಾಗನೂ ಇದೆ.
ಹಾಂ, ಹ್ಞೂ ಹ್ಞೂ
ಆ ಮರಗಿಡಗಳ ಮಧ್ಯೆ ನೆರಳು ಬೀಳಬೇಕಲ್ಲ ಅಲ್ಲಿ, ಅಷ್ಟು ವ್ಯವಸ್ಥೆಯನ್ನು ನಾವು ಅಂತರ ಕೊಟ್ಕೊಂಡು, ಒಂದು ಮರಕ್ಕಿಂತ ಇನ್ನೊಂದು ಮರಕ್ಕೆ ಅಂತರ ಕೊಟ್ಕೊಂಡು ಪ್ಲ್ಯಾನ್ ಮಾಡಿದ್ದೀವಿ.
ಹ್ಞೂ ಓಕೆ.
5 ವರ್ಷ ಆದಮೇಲೆ ಫುಲ್ ನೆರಳು ಕಟ್ಕೋತಪ್ಪ, ನಮಗೆ ಇಲ್ಲೇನು ಬೆಳೆಯೋಕ್ಕಾಗಲ್ಲ ಅನ್ನೋದಿಲ್ಲ.
ಹಾಂ, ಓಕೆ
ಸೊ ಅದಕ್ಕೆ ಬೇಕಾಗಿರೋ ಅಂತರವನ್ನು ಕೊಟ್ಕೊಂಡಿದ್ದೀವಿ.
ಓಕೆ ಸರ್, ಈಗ ತೆಂಗಿನಿಂದ ಈ ತೆಂಗಿಗೆ ಎಷ್ಟು ಅಂತರ ಇದೆ ಸರ್?
30 ಅಡಿ ಇದೆ.
ಹಾಂ ಹಾಂ, ಓಕೆ.
ಅದ್ರ ಮಧ್ಯ ಇಲ್ಲೊಂದು ಬಟರ್ ಫ್ರೂಟ್ ಇದೆ, ಸೀಬೆ ಇದೆ, ಚಕ್ಕೆ ಇದೆ.
ಹಾಂ ಹಾಂ, ಈ ಬಟರ್ ಫ್ರೂಟ್ಗೂ ಸೀಬೆಗೂ ಏನು ಅಂತರ ಇದೆ ಸರ್?
ಬಟರ್ ಫ್ರೂಟ್ಗೂ ಸೀಬೆಗೂ 15 ಅಡಿ ಗ್ಯಾಪ್ ಇದೆ.
ಹಾಂ
ತೆಂಗಿನ ಮಧ್ಯೆ ಒಂದೊಂದು ಚೆರ್ರಿ ಗಿಡ ಇದೆ,
ಹಾಂ ಹಾಂ,
ಅಲ್ಲಲ್ಲಲ್ಲಿ ದಾಳಿಂಬೆ ಇದೆ.
ಓಕೆ.
ಇನ್ನು ಟ್ರೆಂಚ್ ಪಕ್ಕದಲ್ಲಿ ಇಲ್ಲಿ ಬಾಳೆ, ಅಲ್ಲಿ ಹೋದರೆ ಪಪ್ಪಾಯ, ನುಗ್ಗೆ, ಆ ಥರದ್ದು ಗಿಡಗಳು ಇದೆ.
ಹ್ಞೂ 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 ಓಕೆ. ಈಗ ನಿಮ್ಮ ಒಂದು ನೀವೇನು ಹೇಳಿದ್ರಿ, 3 ವರ್ಷದಲ್ಲಿ ಕೆಮಿಕಲ್ ಹಾಕುವಂಥ ರೈತ ಕೆಮಿಕಲ್ ಬಿಟ್ಬಿಡಬೇಕು. ಮೊದಲನೇ ವರ್ಷ ಪೆಸ್ಟಿಸೈಡ್ಸ್ ಏನು ಹೊಡಿಬಾರ್ದು, ಎರಡನೇ ವರ್ಷ DAP ಬಿಟ್ಬಿಡ್ಬೇಕು, ಮೂರನೇ ವರ್ಷ ಯೂರಿಯಾನು ಬಿಟ್ಬಿಡ್ಬೇಕು.
DAP ಯೂರಿಯನ್ನು ಬಿಟ್ಬಿಡ್ಬೋದು. ಈ ಟ್ರಾನ್ಸಿಷನ್ ಪೀರಿಯಡ್ ಹೇಳಿದ್ರೆ ನಾವು ಈ ಥರದ ಕೆಲಸಗಳನ್ನು ಮಾಡಿದ್ರೆ 3 ವರ್ಷದಲ್ಲಿ ರೈತನಿಗೆ ಪೆಸ್ಟಿಸೈಡ್ ಹಾಕದೇನೂ ಬೆಳಿಬೋದಪ್ಪ ಅಂತ ಅವನಿಗೆ ಕನ್ವಿನ್ಸ್ ಆಗಿರುತ್ತೆ.
ಹಾಂ ಹಾಂ,
DAP ಹಾಕದೇ ಇದ್ದರೆ ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿನಲ್ಲಿ ಸಡನ್ನಾಗಿ ಬೆಳೆಯೋದೇ ಇಲ್ಲ ಬೆಳೆಗಳು, ಅದು ಇನ್ನೂ 2-3 ತಿಂಗಳು ಜಾಸ್ತಿ ತೊಗೊಳುತ್ತಪ್ಪ ಅನ್ನೋ ಸಂದರ್ಭನೂ ಬರಲ್ಲ.
ಓಕೆ.
ಯಾಕೆಂದರೆ ಬೆಳೆಗಳ ರೆಸಿಡ್ಯೂಸೇ ಅಲ್ಲಿ ಅದಕ್ಕೆ ಸಪ್ಲೈ ಆಗ್ತಾ ಹೋಗುತ್ತೆ.
ಹಾಂ ಹಾಂ
ಯೂರಿಯಾಗೂ ಕೂಡ ನಾವು ಈ ಥರದ ಬೆಳೆಗಳನ್ನು ಮನೆಗೂ ಬೇಕು, ಅದಕ್ಕೂ ಬೇಕು. ಅಂದರೆ ಟ್ರಾನ್ಸಿಷನ್ ಪೀರಿಯಡ್ ಇದೆಯಲ್ಲ, ಈ ಟ್ರಾನ್ಸಿಷನ್ ಪೀರಿಯಡ್ ನಾವು ತುಂಬ ಇಂಪಾರ್ಟೆಂಟು.
ಹಾಂ
ಇಷ್ಟು ವರ್ಷಗಳ ಭೂಮಿನಲ್ಲಿ ಕೆಮಿಕಲ್ ಹಾಕಿ ಹಾಕಿ
ಹಾಂ
ಆ ಒಂದು ಸ್ವಲ್ಪನಾರು ಏನೋ ಸತ್ವ ಉಳ್ಕೊಂಡಿದೆ, ಮೊದಲನೇ ಬೆಳೆ ಬಂದ್ಬಿಡುತ್ತೆ.
ಹಾಂ, ಓಕೆ.
ಎರಡನೇ ಬೆಳೆ ಬರ್ತಾ ಇಲ್ಲ ನನಗೆ, ಮೊದಲನೇ ಬೆಳೆ ಬಂದಷ್ಟು ಇಳುವರಿ ಸಿಗ್ತಾ ಇಲ್ಲ ಅನ್ನೋ ಮಾತುಗಳು ಹೆಚ್ಚಿದೆ.
ಹಾಂ ಹಾಂ,
ಸೊ ಈ ಟ್ರಾನ್ಸಿಷನ್ ಪೀರಿಯಡ್ ಏನು ಮಾಡುತ್ತೆ, ನಾವು ಈ ಥರ ಸ್ಪ್ಲಿಟ್ ಮಾಡ್ಕೊಳೋದ್ರಿಂದ ಒಂದು ಕಡೆ ಕನ್ವಿನ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ.
ಹ್ಞೂ ಹ್ಞೂ
ಭೂಮಿಯನ್ನು ನ್ಯಾಚುರಲ್ ಫಾರ್ಮಿಂಗಿಗೆ ಒಗ್ಸೋದಿದೆಯಲ್ಲ, ಒಂದು ಹದನ ಇಟ್ಕೊಳೋದಿದೆಯಲ್ಲ, ಅದನ್ನು ಸಪ್ಲೈ ಮಾಡಿಸ್ದಂಗೆ ಆಗುತ್ತೆ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ,
ಮೂರನೇದು, ಬೇರೆ ಬೇರೆ ಜಾತಿಯ ಬೆಳೆಗಿಡಗಳು ಇಲ್ಲಿ ಇದ್ದಾಗ ನ್ಯಾಚುರಲ್ ಆಗಿ ಪೆಸ್ಟು ಇನ್ಸೆಕ್ಟು ಕಂಟ್ರೋಲ್ ಮಾಡಿ ಕನ್ವಿನ್ಸ್ ಮಾಡೋದಿದೆಯಲ್ಲ, ಅದು ಕೂಡ ಸಾಧ್ಯ ಆಗುತ್ತೆ.
ಮೊದಲನೇ ವರ್ಷನೇ ಡೈರೆಕ್ಟ್ ನಾನು ನ್ಯಾಚುರಲ್ ಫಾರ್ಮಿಂಗ್ ಬರ್ತೀನಿ, ಆಗತ್ತಾ?
100% ಆಗುತ್ತೆ, ಇದರಲ್ಲಿ ಯಾವುದೇ ಅನುಮಾನ ಬೇಡ.
ಹಾಂ ಹಾಂ
ಆಗಲೂ ಕೂಡ ನಮ್ಗೆ ಇದೇ ವಿಧಾನ.
ಹಾಂ
ಈಗ ಪೆಸ್ಟಿಸೈಡ್ಗೆ ಹುಳಿ ಮಜ್ಜಿಗೆ ಹೊಡೆಯೋದು, ಗಂಜಳ ನೀರು ಸ್ಪ್ರೇ ಮಾಡೋದು, ಇದನ್ನೆಲ್ಲ ನಾವು ಮಾಡಲೇಬೇಕು.
ಹ್ಞೂ ಹ್ಞೂ.
ಇದನ್ನು ನಿಲ್ಲಿಸಿ ನಾನು ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ಏನೂ ಮಾಡೋದೇ ಇಲ್ಲಪ್ಪ ಅಂತ ಹೇಳಿದ್ರೆ ನಿಜ ಕಷ್ಟ ಆಗುತ್ತೆ.
ಓಕೆ.
ಮರಗಿಡಗಳನ್ನು ಬೆಳೆಸ್ಬೋದು ಬಿಟ್ಟರೆ ತರಕಾರಿ ಸೊಪ್ಪುಗಳನ್ನು, ಕಾಳುಗಳನ್ನು ಬೆಳೀಲಿಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ.
ಹಾಂ ಸರ್.
ಹಂಗಾಗಿ ನಾವು ಅದನ್ನು ಮಾಡ್ತಾನೆ ಈ ಥರದ ಬೆಳೆಗಳನ್ನು ಆಯೋಜಿಸ್ಕೋತಾ ಹೋದರೆ ಇದಕ್ಕೆ ಸ್ವಲ್ಪ ನಮಗೆ ಕೆಲಸ ಜಾಸ್ತಿ, ಖರ್ಚಿರಲ್ಲ, ಆದರೆ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ. ಓಕೆ.
ಕಳೆ ಬರುತ್ತೆ, 3 ದಿನಕ್ಕೊಂದ್ಸರಿ ಏನಾದ್ರು ಒಂದು ಪೆಸ್ಟಿಸೈಡ್, ಹುಳಿ ಮಜ್ಜಿಗೆನೋ ಅಥವಾ ಗಂಜಳನೋ ಬೇವಿನೆಲೆ ಕಷಾಯನೋ ಏನಾದ್ರು ಒಂದು ಸ್ಪ್ರೇ ಮಾಡ್ತಾನೇ ಇರಬೇಕಾ.
ಹಾಂ ಸರ್.
ಸ್ವಲ್ಪ ಕೆಲಸ ಜಾಸ್ತಿ ಅನ್ನೋದು ಬಿಟ್ಟರೆ ಖರ್ಚಂತೂ ನಮ್ಗೆ ಇಲ್ಲೇ ಇಲ್ಲ.
ಹೌದು. ಇಲ್ಲ.
ಒಂದು ಟ್ರಾನ್ಸಿಷನ್ ಪೀರಿಯಡಲ್ಲಿ ಆ ಥರದ ಕನ್ವಿನ್ಸಿಂಗ್ ಇಲ್ಲದೆ ಇರೋ ರೈತರನ್ನು ಕನ್ವಿನ್ಸ್ ಮಾಡ್ತಾ ಹೋಗೋಣ.
ಹಾಂ.
ಇನ್ನೊಂದು ಕಡೆ ನನಗೆ ಕನ್ವಿನ್ಸ್ ಇದೆಯಪ್ಪ, ನಾನು ಕೆಲಸ ಮಾಡ್ತೀನಿ ಅಂತ ಒಪ್ಕೊಳೋ ರೈತರು 100% ಮೊದಲನೇ ವರ್ಷದಿಂದನೇ ಎಲ್ಲ ಥರದ ರಾಸಾಯನಿಕ ಮುಕ್ತ ಪದ್ಧತಿಲಿ ಬೆಳೆಯಂಗಾದರೂ ಕೂಡ ಅದು ಅದ್ಭುತ.
ಹ್ಞೂ ಹ್ಞೂ. ಹೌದು. ಓಕೆ.
ಯಾಕೆ ನಮಗೆ ಟ್ರಾನ್ಸಿಷನ್ ಪೀರಿಯಡ್ ಭಾಳ ಇಂಪಾರ್ಟೆಂಟ್ ಅನಿಸುತ್ತೆ ಅಂದರೆ, ಈಗ ಹತ್ತತ್ರ ನ್ಯಾಚುರಲ್ ಫಾರ್ಮಿಂಗನ್ನು ನಾವು ಮಾತಾಡ್ಲಿಕ್ಕೆ ಸ್ಟಾರ್ಟ್ ಆಗಿ ಒಂದು 70-80 ವರ್ಷ ಆಗಿರ್ಬೋದು, ಫುಕೋಕೋರಾದಿ ಆಗಿ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ನಾವು ಎಷ್ಟು ಜನ ರೈತರನ್ನ ಕನ್ವಿನ್ಸ್ ಮಾಡಿದ್ದೀವಿ ಇವತ್ತು? ಒಂದು 5% ರೈತರು ಇಲ್ಲ.
ಹಾಂ ಹಾಂ. ಓಕೆ.
ಯಾಕೆ ಅಂದರೆ ಅವ್ರಿಗೆ ಬೇರೆ ಬೇರೆ ಪ್ರಶ್ನೆಗಳಿದೆ. ಒಂದು, ನಾವು ಏನೂ ಯೂರಿಯಾ DAP ಅಂತ ಏನೂ ಹಾಕದೇ ಇದ್ದರೆ ನಮಗೆ ಬೆಳೆ ಬರೋದಿಲ್ಲ ಅನ್ನೋ ಪ್ರಶ್ನೆ ಸಾಕಷ್ಟು ಜನಕ್ಕಿದೆ.
ಹ್ಞೂ ಹ್ಞೂ.
ಉಳುಮೆ ಮಾಡದೇ ಇದ್ದರೆ ನನ್ನ ಕೈಲಿ ಆಗೋದೇ ಇಲ್ಲ, ಅಥವಾ ನೆರಳು ಕಟ್ಕೊಂಡ್ಬಿಡುತ್ತೆ, ನಾವು ಈ ಥರದ ಬೆಳೆಗಳನ್ನು ಬೆಳೆಯೋಕ್ಕಾಗಲ್ಲ, ಈ ಥರದ ಪ್ರಶ್ನೆಗಳಿದೆಯಲ್ಲ.
ಓಕೆ. ಹ್ಞೂ ಹ್ಞೂ. ಓಕೆ.
ಈ ಥರದ ರೈತರನ್ನು ಕನ್ವಿನ್ಸ್ ಮಾಡಬೇಕು ಅಂದರೆ ಆ ಬದಲಾವಣೆಯ ಪೀರಿಯಡ್ 3 ವರ್ಷ ಅದು ಭಾಳ ಮುಖ್ಯ. ಹಾಗಾಗಿ ಹೊತ್ತಿ ಹೊತ್ತಿ ಆ ಟ್ರಾನ್ಸಿಷನ್ ಪೀರಿಯಡ್ ಬಗ್ಗೆನೇ ಮಾತಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ. ಅಂದರೆ ಈಗ ನಾವೇನೇ ಮಾಡಿದ್ರು ನ್ಯಾಚುರಲ್ ಫಾರ್ಮಿಂಗ್ ಅಂತ ಹೇಳೋಕ್ಕಾಗಲ್ಲ. ಈ ತರಕಾರಿ ಎಲ್ಲ ಬೆಳಿತೀನಿ ಅಂದರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಹೇಳ್ಬೋದು. ಯಾಕಂದರೆ ಅದಕ್ಕೆ ನಾನು ಏನಾದ್ರು ಒಂದು ಹಾಕ್ತೀನಿ ತಂದು, ಏನೋ ಒಂದು ಸುರಿತೀನಿ.
ಆರ್ಗ್ಯಾನಿಕ್
ರಾಸಾಯನಿಕ ಅಲ್ಲದೆ ಇದ್ದರೂ ನಾನು ಮಾಡ್ಕೊಂಡಿರೋ ಅಂಥ ಆರ್ಗ್ಯಾನಿಕ್ ಗೊಬ್ಬರಗಳನ್ನಾರು ಹಾಕ್ತೀನಿ, ಪೆಸ್ಟಿಸೈಡ್ಸಾರು ಹಾಕ್ತೀನಿ.
ಇಲ್ಲಿ ಪಾಯಿಂಟ್ ಇಷ್ಟೆ.
ಹಾಂ
ಆರ್ಗ್ಯಾನಿಕ್ ಫಾರ್ಮಿಂಗ್ ಅನ್ನೋ ಪದವನ್ನು ಬಳಸುವಾಗ ಭೂಮಿನಲ್ಲಿ ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನ್ ಅಂತ ಕರೀತಾರೆ, SOS ಅಂತ.
ಹಾಂ. ಓಕೆ.
ಅಲ್ಲಿಂದ ಹುಟ್ಟಿದ್ದ ಪದ ಸಾವಯವ ಕೃಷಿ, ಆಯಿತಾ, ಆರ್ಗ್ಯಾನಿಕ್ ಫಾರ್ಮಿಂಗ್.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ನಾರಾಯಣ್ ರೆಡ್ಡಿಯವರು ಭಾಳ ಅದ್ಭುತವಾಗಿ ಆರ್ಗ್ಯಾನಿಕ್ ಫಾರ್ಮಿಂಗನ್ನು ಮಾಡ್ತಾ ಬಂದರು. ಅಲ್ಲಿ ಯಾವುದೇ ಒಳಸುರುಗಳು ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಆ ಆರ್ಗ್ಯಾನಿಕ್ ಫಾರ್ಮಿಂಗು ಅದ್ಭುತ.
ಓಕೆ.
ಆದರೆ ನಾವಿವತ್ತೇನು ಮಾಡ್ತಾ ಇದ್ದೀವಿ, ಆರ್ಗ್ಯಾನಿಕ್ ಪೆಸ್ಟಿಸೈಡ್ಸು, ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಅಂತ ಹೊರಗಡೆಯಿಂದ ತರ್ತಾ ಇದ್ದೀವಿ.
ಹಾಂ
ಇದು ಎಷ್ಟರ ಮಟ್ಟಿಗೆ ಒಂದು ಆರ್ಥಿಕತೆಯ ದೃಷ್ಟಿಯಿಂದ ಕಷ್ಟ ಆಗುತ್ತೆ, ಇನ್ನೊಂದು ಅದರಲ್ಲಿ ಏನು ಬೆರೆಸಿರ್ತಾನೆ ಅನ್ನೋದು ಗೊತ್ತಾ ನಮಗೆ,
ಹಾಂ ಹಾಂ. ಓಕೆ.
ಆ ಕ್ವಶನ್ನು ರೈಸ್ ಆಗುತ್ತೆ.
ಹಾಂ, ಅಂದರೆ ನಾನು ಅಂದ್ಕೊಂಡಿರೋದು ಆ ಆರ್ಗ್ಯಾನಿಕ್ ಅಲ್ಲ ಸರ್, ನಾವೇ ಮಾಡ್ಕೊಳ್ಳೋದು. ಈಗ ಹುಳಿ ಮಜ್ಜಿಗೆ, ಶುಂಠಿ, ಅನಿಮಾಸ್ತ್ರ, ಬ್ರಹ್ಮಾಸ್ತ್ರ, ಅದನ್ನು ನಾನು ಮಾಡ್ಕೊತೀನಿ, ಎಲ್ಲಿಂದನೋ ತರಲ್ಲ.
ಹಾಂ,
ಅಯ್ಯೋ, ಎಲ್ಲಿಂದನೋ ತಂದರೆ ಅಲ್ಲಿ ರಾಸಾಯನಿಕ ಹಾಕಿರ್ತಾನೋ.
ಎಲ್ಲಿಂದನೂ ತರದೇನೆ ನೀವೇ ಮಾಡಿಕೊಂಡ್ರೆ ಅದು ಆರ್ಗ್ಯಾನಿಕ್ ಫಾರ್ಮಿಂಗಾರು ಆಗಿರಲಿ, ಬೆಳಕಿನ ಬೇಸಾಯನೂ ಆಗಿರಲಿ, ನೈಸರ್ಗಿಕ ಕೃಷಿನಾರು ಆಗಿರಲಿ, ಅದು ಅದ್ಭುತ.
ಹಾಂ ಹ್ಞೂ ಈಗ ಹೊರಗಡೆಯಿಂದ ಏನು ತರಬೇಡಿ ಅಂತ ಅನ್ನೋದಾದರೆ ರಾಸಾಯನಿಕನೂ ತರಬೇಡಿ, ಈ ಆರ್ಗ್ಯಾನಿಕ್ ಫರ್ಟಿಲೈಸರು ತಪ್ಪಿದ್ರೆ ಜೈವಿಕ ಗೊಬ್ಬರಗಳು ಅಂತೇನೋ ಮಾಡಿ ಇಟ್ಟಿರ್ತಾರೆ, ಅದನ್ನು ತಂದು ಹಾಕಬೇಡಿ.
ಎಸ್, ಏನನ್ನೂ ತಂದು ಹಾಕ್ದೇನೆ ನಮ್ಮಲ್ಲೇ ತಯಾರು ಮಾಡ್ಕೊಳಂಗಿದ್ರೆ ಯಾವ ಹೆಸರಲ್ಲಾದರೂ ಮುಂದೆ ಹೋಗಲಿ, ಅದು ಅದ್ಭುತ.
ಹೌದು. ಹಾಂ ಹಾಂ ಹ್ಞೂ ಹ್ಞೂ ಓಕೆ. ಆವಾಗ ನಮ್ಮ ತೋಟ ಸಸ್ಟೈನ್ ಆಗಿದೆ ಅಂತ ಗುರುತಿಸೋದು ಹೇಗೆ ಅಂತಂದರೆ, ತೆಂಗು ಚೆನ್ನಾಗಿ ಬಂತು, ತಪ್ಪಿದ್ರೆ ಅಡಿಕೆ ಚೆನ್ನಾಗಿ ಬಂತು, ಅವೆಲ್ಲ ಚೆನ್ನಾಗಿ ಬರ್ತವೆ, ಹಲ್ಸು ಚೆನ್ನಾಗಿ ಬಂತು, ಅವೆಲ್ಲ ಮಳೆ ಆಶ್ರಿತ ಬೆಳೆಗಳು ಒಂದಷ್ಟು ಎಲ್ಲ ಚೆನ್ನಾಗಿ ಬರ್ತವೆ ತೋಟ ಅಂತಂದಮೇಲೆ. ಈ ತೋಟದಲ್ಲಿ ನನ್ನ ಭೂಮಿ ಎಷ್ಟು ಚೆನ್ನಾಗಿದೆ ಅಂತ ನೋಡೋದಕ್ಕೆ ಈ ಟೊಮೊಟೊ ಹಾಕ್ತೀನಿ. ಟೊಮೊಟೊ ನನಗೆ ಯಾವುದೇ ಒಂದು ಔಷಧಿ ಹಾಕಿಲ್ಲ, ಏನೂ ಹಾಕಿಲ್ಲ, ಅದಕ್ಕೆ ಗಂಜಲನೂ ಹಾಕಿಲ್ಲ, ಅದಾಗೆ ಅದೇ ಚೆನ್ನಾಗಿ ಬಂತು ಅಂತಂದರೆ ನನ್ನ ಭೂಮಿ ಫುಲ್ಲು ಫರ್ಟಿಲೈಸ್ ಆಗಿದೆ ಅಂತ ಅರ್ಥ ಅಲ್ವಾ ಸರ್? ಹಂಗಾರೆ ತರಕಾರಿ ಬಂದಾಗ, ತೋಟಗಾರಿಕಾ ಬೆಳೆಗಳು ಬಂದಾಗ ಬೇರೆ ರೀತಿ ಇರುತ್ತೆ, ತರಕಾರಿ ಬಂದಾಗ ನನ್ನ ಭೂಮಿ ತುಂಬ ಚೆನ್ನಾಗಿದೆ,
ಎಸ್, ಒಪ್ಕೋಬೋದು. ಎಸ್, ಒಪ್ಕೋಬೋದು. ಅಂದರೆ ಅಲ್ಲಿ ಭೂಮಿನಲ್ಲಿ ಹ್ಯೂಮಸ್ ತಯಾರಾಗಿದೆ, ಜೀವಾಣುಗಳ ಸಂಖ್ಯೆ ವೃದ್ಧಿಯಾಗಿ ಒಂದು ಜೀವ ಬಂದಿದೆ ಅದಕ್ಕೆ, ಅದನ್ನು ಅರ್ಥ ಮಾಡ್ಕೋಬೋದು.
ತಯಾರಾಗಿದೆ. ನಾನು ಹೌದು, ಅರ್ಥ ಮಾಡ್ಕೋಬೋದು.
ಎಸ್.
ಇದಾಗೋದಕ್ಕೆ ಒಂದು 10 ವರ್ಷನಾರು ಬೇಕಾ? ನಾನು ಆ ಭೂಮಿನ ಅಷ್ಟು ಫರ್ಟಿಲಿಟಿ ಮಾಡೋದಕ್ಕೆ ಒಂದು 10 ವರ್ಷನಾರು ಬೇಕಾ?
ಇಲ್ಲ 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 ಇಲ್ಲ, ನೀವು ಇಲ್ಲೇ ನೋಡ್ದಂಗೆ ಹಲವಾರು ಬೆಳೆಗಳು ಇದೆಯಲ್ಲ, 3 ತಿಂಗಳ ಬೆಳೆಗಳೇ ಜಾಸ್ತಿ ಇದೆಯಲ್ಲ.
ಹ್ಞೂ ಹ್ಞೂ ಓಕೆ.
ವರ್ಷದಲ್ಲಿ 2 ಅಥವಾ 3 ಫಸಲನ್ನು ಬೆಳೆದು ಬಿಟ್ರೆ, ಈಗ ಒಂದು ಅಲಸಂದೆ ಗಿಡ ಅಥವಾ ಒಂದು ಹಸಿಮೆಣಸಿನ್ಕಾಯಿ ಗಿಡ, ಇಲ್ಲಿ ನೋಡಿ ಅಲಸಂದೆ ಇಷ್ಟಾಗಲ ಹಪ್ಕೊಂಡಿದೆಯಲ್ಲ, ಇದು 3-3.5 ತಿಂಗಳ ಜೀವಿತಾವಧಿ ಮುಗಿದ ಮೇಲೆ ನಮಗೊಂದು 5 ರಿಂದ 10 kg ಅದರ ತ್ಯಾಜ್ಯವನ್ನು ಕೊಡ್ತಾ ಬರುತ್ತೆ 3.5 ತಿಂಗಳಲ್ಲಿ.
ಹಾಂ ಹ್ಞೂ ಹ್ಞೂ ಹೌದು. ಹಾಂ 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 ಓಕೆ.
ಸೊ ಸುಮ್ಮನೆ ಫಾರ್ ಎಕ್ಸಾಂಪಲ್ ನಮ್ಮ ಭೂಮಿನಲ್ಲಿ ಒಂದು 5,000 ಅಲಸಂದೆ ಬೀಜ ಹಾಕಿದ್ದೀವಪ್ಪ ಒಂದು ಎಕರೆನಲ್ಲಿ ಅಂದ್ಕೊಳ್ಳೋಣ, ಎಷ್ಟು kg ಆಗೋಯ್ತು?
ಹ್ಞೂ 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 ಓಕೆ.
5 kg ಲೆಕ್ಕ ಹಾಕ್ಕೊಂಡ್ರು 5,000 kg ಆಗೋಯ್ತು.
ಹಾಂ
ಹಾಗೆ ಟೊಮೊಟೊ ಇದೆ, ಹಸಿಮೆಣಸಿನ್ಕಾಯಿ ಇದೆ, ಈ ಥರದ ಬೆಳೆಗಳನ್ನು ಹಾಕ್ಕೊಂಡ್ರೆ ಒಂದು 25-30 ಸಾವಿರ kg ಆ ಹಸಿರೆಲೆ ತ್ಯಾಜ್ಯ ಸಿಕ್ಬಿಟ್ರೆ ಒಂದು ಎಕರೆಗೆ ನಿಮ್ಗೆ ಒಂದು ವರ್ಷದಲ್ಲೇ ಫರ್ಟೈಲ್ ಆಗೋಯ್ತಲ್ಲ ಭೂಮಿ.
ಹಾಂ ಓಕೆ. ಹಾಂ ಹಾಂ
ನಾವು ಬೆಳೆ ಹಾಕ್ತೇನೆ ಉಳುಮೆ ಮಾಡಿ ಕ್ಲೀನಾಗಿ ಇಟ್ಕೊಂಡು ಅಥವಾ ಕಳೆ ಗಿಡಗಳನ್ನು ಬೆಳಿಲಿಕ್ಕೆ ಬಿಡದೇನೆ ಹೋದರೆ ನೀವು ಹೇಳ್ದಂಗೆ 10 ಅಲ್ಲ 20 ವರ್ಷ ಬೇಕಾಗತ್ತೆ.
ಹಾಂ ಹ್ಞೂ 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 ಹೌದು.
ನಾವು ಕಳೆ ಗಿಡಗಳನ್ನು ಬೆಳೆಸ್ತೀವಿ, ಇಲ್ಲ ಈ ಥರದ ಬೆಳೆಗಳನ್ನು ಬೆಳ್ಕೋತೀವಿ, ವರ್ಷಕ್ಕೊಂದು 25-30 ಸಾವಿರ kg ತ್ಯಾಜ್ಯಗಳನ್ನು ಭೂಮಿಗೆ ಒದಗಿಸೋಂಗೆ ಮಾಡ್ತೀವಿ ಅಂದರೆ ಒಂದು ವರ್ಷದಲ್ಲೇ ನಮಗೆ ಫರ್ಟೈಲ್ ಆಗೋಯ್ತಲ್ಲ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹೊರಗಡೆಯಿಂದ ಏನೂ ತಂದಾಕೋಂಗಿಲ್ಲ, ಇದರಿಂದ ನಮ್ಗೆ ಏನು ಸಿಕ್ತು ಅಷ್ಟನ್ನು ನಾವು ತೊಗೊಂಡ್ವಿ, ಹಸಿರೆಲೆ ಗೊಬ್ಬರ ಭೂಮಿಗೆ ಹೋಯ್ತು.
ಎಸ್,
ಓಕೆ, ಇದು ಫರ್ಟಿಲಿಟಿ ಮಾಡುತ್ತೆ ಭೂಮಿನ.
ಎಕ್ಸಾಕ್ಟ್ಲಿ.
ಹೌದು. ಅಂದರೆ ಕಳೆ ಮಾಡೋದು ಇದೇ ಕೆಲಸ, ಕಳೆ ಇದ್ರೆ ನಮಗೇನು ಸಿಗಲ್ಲ, ಅದ್ರ ಬದಲು ಇಲ್ಲೇನೋ ನನಗೆ ಸಿಕ್ತು ಬೆಳೆ, ಹಸಿರೆಲೆ ಗೊಬ್ಬರ ಆಯಿತು.
ಬೆಳೆ ಹಾಕಿದ್ರೆ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಓಕೆ ಓಕೆ. ಅದರಿಂದ ರೈತನಿಗೆ ಪ್ರಾಫಿಟ್ ಇರಬೇಕು, ಭೂಮಿಗೂ ಪ್ರಾಫಿಟ್ ಇರಬೇಕು.
ಹೌದು. ಇಲ್ಲಿ ನೋಡಿ ಹಸಿಮೆಣಸಿನ್ಕಾಯಿ ಗಿಡ ಯಾವುದನ್ನೂ ಸಿಂಪರಣೆ ಮಾಡ್ದೇನೆ ಇಲ್ಲೇ ನೋಡಿದ್ರೆ ಗೊತ್ತಾಗುತ್ತಲ್ಲ ಎಷ್ಟು ಚೆನ್ನಾಗಿದೆ ಅಂತ.
ಹಾಂ ಓಕೆ. ಹೌದು ಸರ್, ಹೌದು.
ಇದು ಬಹಳ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವು ಏನೋ ಸ್ಪ್ರೇ ಮಾಡೇ ಇಲ್ಲ ಅಂತ ಹೇಳೋದು ತಪ್ಪು.
ಹೌದು.
ಹುಳಿ ಮಜ್ಜಿಗೆ, ಬೇವಿನೆಲೆ ಕಷಾಯ ಈ ಥರ ಸ್ಪ್ರೇ ಮಾಡಿಕೊಂಡೇ ಅದ್ಭುತವಾಗಿ ಮರ ಗಿಡಗಳ ಬೆಳವಣಿಗೆಯನ್ನು ನೋಡ್ತಾ ಬರ್ಬೋದು ನಾವು.
ಹಾಂ ಸರ್.
ಇದು ನಾವು ಅರ್ಥ ಮಾಡ್ಕೋಬೇಕಾಗಿರೋದಂದ್ರೆ ಈ ಥರದ ಆಪ್ಷನ್ನೂ ಇದೆ ಅಂತ.
ಹಾಂ ಹಾಂ ಹಾಂ
ಲಂಟಾನ ಗಿಡ ಎಷ್ಟು ಅದ್ಭುತ ಅಂತ ಹೇಳಿದ್ರೆ ರೋಡ್ ಸೈಡಲ್ಲೆಲ್ಲ ಬೆಳೆದಿರುತ್ತೆ, Highly medicinal value.
ಹಾಂ ಹಾಂ ಹೌದು. Okay.
ಇನ್ನು ಕಾಂಗ್ರೆಸ್ ಗಿಡ ಪಾರ್ಥೇನಿಯಂ ಎಲ್ಲ ಕಡೆ ಸಿಗುತ್ತೆ.
ಹಾಂ
ಗಂಜಲದಾಗ ಹಾಕ್ಕೊಂಡು ಕುದಿಸ್ಬಿಟ್ರೆ ಸಾಕು, ಈ ಕಣ್ಣಿಗೆ ಕಾಣಿಸೋ ಹುಳ ಇದೆಯಲ್ಲ, ಕಣ್ಣಿಗೆ ಕಾಣಿಸೋ ಹುಳ ಅಂದರೆ ಪಿಂಕ್ ಬೋಲ್ ವರ್ಮ್ ಆಗಿರಲಿ, ಎಲೆ ತಿನ್ನೋದಾಗಿರಲಿ, ಬೇರ್ಕೊಂಡು ಕೊರ್ಕ ಆಗಿರಲಿ, ಗಂಜಳ, ಲಂಟನ ಎಲೆ, ಪಾರ್ಥೇನಿಯಮ್ಮಿಂದನೇ ಆ ಥರದ ಹುಳಗಳನ್ನು ಕಂಟ್ರೋಲ್ ಮಾಡ್ಕೊಂಡ್ಬಿಡ್ಬೋದು.
ಹಾಂ ಓಕೆ.
ಕಣ್ಣಿಗೆ ಕಾಣಿಸ್ದೇನೆ ಯಾವುದೋ ಬಂದು ನಮ್ಮ ಬೆಳೆ ತಿನ್ಕೋತಾ ಇದೆಯಪ್ಪ ಅಂತಂದರೆ ಬೇವಿನೆಲೆ ಕಷಾಯವನ್ನು ನಾವು ಸಿಂಪರಣೆ ಮಾಡ್ತಾ ಹೋಗ್ಬೋದು.
ಹಾಂ ಸರ್. ಓಕೆ.
ವೈರಸ್ ಅಂತವಕ್ಕೆ ಹುಳಿ ಮಜ್ಜಿಗೆಯನ್ನು ಸಿಂಪರಣೆ ಮಾಡ್ತಾ ಹೋಗ್ಬೋದು.
ಹಾಂ ಸರ್.
ಪ್ರಿಕಾಷನರಿ ಮೆಷರ್ ಆಗಿ ಗಂಜಳ ನೀರು ಸುಮ್ಮನೆ ಒಂದು 4-5 ದಿನಕ್ಕೊಂದ್ಸರಿ 10 ಲೀಟ್ರು ನೀರಿನ ಜೊತೆ 2 ಲೀಟ್ರ್ ಗಂಜಳ ಬೆರೆಸ್ಕೊಂಡು ಸ್ಪ್ರೇ ಮಾಡ್ತಾ ಹೋದರೆ ಇದೊಂಥರ ಪ್ರಿಕಾಷನರಿ ಮೆಷರ್ಸು.
ಹಾಂ ಹಾಂ ಓಕೆ. ಹಾಂ ಸರ್.
ಈ 4 ಕಷಾಯಗಳನ್ನು ನಾವು ಸೀರಿಯಸ್ ಆಗಿ 3-4 ದಿನಕ್ಕೊಂದ್ಸರಿ ನಮ್ಮ ಭೂಮಿನಲ್ಲಿ ನಾವು ಸುಮ್ಮನೆ ಸ್ಪ್ರೇ ಮಾಡ್ತಾ ಬಂದರೆ ಯಾವ ಪೆಸ್ಟಿಸೈಡ್ಸನ್ನು ಬಳಸಬೇಕಾಗಿಲ್ಲ.
ಹಾಂ ಹಾಂ
ಇದು ಭಾಳ ಸಿಂಪಲ್.
ಓಕೆ. ಹಾಂ ಸರ್. ಹಾಂ ಸರ್, ಕೊನೆಯದಾಗಿ ಈ ಒಂದು ವಿಚಾರದ ಬಗ್ಗೆ ಕನ್ವಿನ್ಸ್ ಆಗ್ತಾರಾ ಈ ಒಂದು ಫಾರ್ಮಿಂಗ್ಗೆ?
ಹಾಂ, ಕನ್ವಿನ್ಸ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಸಾಕಷ್ಟು ಜನ ಬದಲಾವಣೆಗೋಸ್ಕರ ಕಾಯ್ತಾ ಇದ್ದಾರೆ. ಕೆಲವು ಸಮಸ್ಯೆಗಳು ಇರ್ಬೋದು ಅಷ್ಟೇ, ಕೆಲವನ್ನ ತಿಳ್ಕೊಳೋ ಅಂಥ ಹಾದಿಲಿದ್ದಾರೆ. ಕನ್ವಿನ್ಸ್ ಆಗೋದ್ರಲ್ಲಿ ಏನಂತ ದೊಡ್ಡ ಸಮಸ್ಯೆ ಕಾಡ್ತಾ ಇಲ್ಲ. ಇಂಪ್ಲಿಮೆಂಟೇಷನ್ ಪಾರ್ಟಿಗೆ ಬಂದಾಗ ಅವ್ರದ್ದೇ ಆದಂಥ ಕೆಲವು ಪ್ರಶ್ನೆಗಳಿದೆ, ಸಮಸ್ಯೆಗಳಿದೆ. ಅಂದರೆ ಭೂಮಿ ಕಮ್ಮಿ ಇದೆ ಅಂತನೋ, ಅಥವಾ ನನಗೆ ಲೇಬರ್ ಇಲ್ಲ ಅಂತನೋ, ಅಥವಾ ನಾವು ಈಗ ಹೊಗೆ ಸೊಪ್ಪು ಮೆಣಸಿನ್ಕಾಯಿ ತೊಗೊಂಬಾರಪ್ಪ ನೀನು ಈ ಥರ ಕಷಾಯ ರೆಡಿ ಮಾಡು ಅಂದರೆ ಸರ್ ಒಂದು 500-1000 ಖರ್ಚಾಗುತ್ತೆ ಅಂತ, ಈ ಥರದ್ದು ಸ್ವಲ್ಪ ಸಮಸ್ಯೆ ಇದೆ. ಹಾಗಾಗಿ ನಾವು ಲಂಟಾನ ಅಂತ ಗಿಡಗಳು ಪಾರ್ಥೇನಿಯಮ್ಮಿಂದನೇ ಕಷಾಯ ತಯಾರು ಮಾಡ್ಕೊಳೋದು ಹೇಳೋದಾದರೆ ಎಲ್ಲೇ ಏನು ಕೊಂಡ್ಕೊಂಡು ಬರಬೇಕಾಗಿಲ್ಲ, ರೋಡ್ ಸೈಡಲ್ಲೇ ಸಿಗುತ್ತೆ. ಸೊ ಇದನ್ನು ಒಂದು ಮಾಡಿ ತೋರಿಸ್ಬೇಕು ಅನ್ನೋದು ಒಂದು. ಎರಡನೇದು ಭಾಳ ಇಂಪಾರ್ಟೆಂಟು, ನಾನು ಬೆಳಕಿನ ಬೇಸಾಯ ಅಂತ ಕರಿತೀನಿ. ಇನ್ನೊಬ್ಬರು ನೈಸರ್ಗಿಕ ಕೃಷಿ, ಸಾವಯವ ಕೃಷಿ, ಸಹಜ ಕೃಷಿ ಅಂತೆಲ್ಲ ಇದೆಯಲ್ಲ, ಇದು ಒಬ್ಬ ಹೊಸಬನಿಗೆ ಕನ್ಫ್ಯೂಷನನ್ನು ತರ್ತಾ ಇದೆ. ಅವ್ರು ಹೇಳೋದು ಸರಿನಾ, ಇವ್ರು ಹೇಳೋದು ಸರಿನಾ ಅಂತ.
ಹೌದು.
ಸೊ ಹಾಗಾಗಿ ನನ್ನ ರಿಕ್ವೆಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಒಂದು ರಾಸಾಯನಿಕ ಕೃಷಿ ಇರಲಿ, ಇನ್ನೊಂದು ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿ ಬರಲಿ. ಅಂದರೆ ಒಂದು ಹೆಸರಲ್ಲಿ ನಾವು ಕೃಷಿಯನ್ನು ಮಾಡಲಿಕ್ಕೆ ಸಾಧ್ಯ ಆದರೆ ಕನ್ಫ್ಯೂಷನ್ ಇರಲ್ಲ. ಆಮೇಲೆ ಬೇಸಿಕ್ ಪ್ರಿನ್ಸಿಪಲ್ಸ್ ಇದೆಯಲ್ಲ, ಒಂದು ಬೆಳಕನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೋಬೇಕು, ಮಳೆ ನೀರನ್ನು ಹಿಡಿದಿಟ್ಕೋಬೇಕು, ಭೂಮಿಯ ಫಲವತ್ತತೆಯನ್ನು ಹೆಚ್ಚಂಗೆ ಹ್ಯೂಮಸ್ ಮತ್ತು ಸಾವಯವ ಇಂಗಾಲವನ್ನು ನಾವು ಕಾಪಾಡ್ತಾ ಹೋಗಬೇಕು. ಬೆಳೆಗಳ ಸಂಯೋಜನೆ, ಒಂದು ಎಕರೆನಲ್ಲಿ 30 ಜಾತಿಯ ಬೆಳೆಗಳು ಬೇಕು, ಒಂದು ಗಿಡಕ್ಕೂ ಇನ್ನೊಂದು ಗಿಡಕ್ಕೂ ಸರಿಯಾದ ಅಂತರ ಬೇಕು. ಆಮೇಲೆ ನಾಟಿ ಹಸು ಇದ್ದರೆ ಅವನಿಗೆ ನೋಡು ನಿನ್ನ ಜೀವಾಮೃತ ಮಾಡು, ನಾಟಿ ಹಸು ಇಲ್ಲದೆ ಇದ್ದರೆ ಜೀವ ಚೈತನ್ಯ ಮಾಡು ಅಂತ ಹೇಳಿಕೊಟ್ಟು ಈ 6 ಗೋಲ್ಡನ್ ಸ್ಟೆಪ್ಸನ್ನು ಸಿನ್ಸಿಯರಾಗಿ ಫಾಲೋ ಮಾಡಪ್ಪ. ಇನ್ನು ಮೆಥಡ್ಸ್ ಯಾವುದಾದ್ರೂ ಇರಲಿ, ನಿನಗೆ ಬೇಕಾಗಿರೋದನ್ನು ನೀನು ಫಾಲೋ ಮಾಡ್ಕೊ, ನಿನ್ನ ಅನುಕೂಲಕ್ಕೆ ತಕ್ಕಂತೆ ಅನ್ನೋ ಒಂದು ಮಾತಲ್ಲಿ ನಾವೆಲ್ಲ ಹೇಳಂಗಾಗ್ಬಿಟ್ರೆ, ಸರ್ಕಾರನೂ ಹೇಳಂಗಾಗ್ಬಿಟ್ರೆ ರೈತನಿಗೆ ಕನ್ಫ್ಯೂಷನ್ ಇರಲ್ಲ, ಅವ್ರ ಮಾತು ಕೇಳಬೇಕಾ, ಇವ್ರು ಸರಿನಾ ಅವ್ರು ಸರಿನಾ ಅಂತ. ಒಂದು ಹೆಸರಲ್ಲಿ ಒಂದೇ ಪ್ರಿನ್ಸಿಪಲಲ್ಲಿ 3 ವರ್ಷ ಕಷ್ಟಪಟ್ಟರೆ ಅವನ ಯಶಸ್ಸು ಖಂಡಿತವಾಗ್ಲೂ ಸಿಗುತ್ತೆ. ಇದನ್ನು ನಾವು ಮಾಡಬೇಕು. ಹಿಂಗೆ ಮಾಡಿದಾಗ ರೈತನ ಇನ್ನೂ ಬೇಗನೆ ನಾವು ಕನ್ವಿನ್ಸ್ ಮಾಡ್ತಾ ಹೋಗ್ಬೋದು. ಈ ದೃಷ್ಟಿನಲ್ಲೂ ಕೂಡ ನಾವು ಯೋಚನೆ ಮಾಡೋದು ಭಾಳ ಮುಖ್ಯ.
Thank you sir, thank you.
Thank you.